ನಾವು ಒಂದು ಹೋಟ್ಲಿಗೆ ಟೀ ಕುಡಿಯಕ್ ಹೋಗೋವು. ಅವಾಗಿನ್ನು ಸುಮ್ಮನೆ ತುಂಬಾ ಚಿಕ್ಕ ವಯಸ್ಸಲ್ವಾ, ಟೀ ಕುಡಿಯಕ್ ಹೋಗ್ಬೇಕಾದ್ರೆ ಆಗ ಹುಡುಗ ನನ್ನನ್ನ ತುಂಬಾ ನೋಡೋದು, ನಾನು ಅವ್ರನ್ನ ನೋಡೋದು. ನಮ್ಗ ಕನ್ನಡ ಕಮ್ಮಿ. ನಾನ್ ನೋಡಿದ್ರೆ mangalamuki, ಈ ಹುಡುಗ ನನ್ನ ಪ್ರೀತಿ ಮಾಡ್ತಾ ಇತ್ತಲ್ಲ, ಇವನ್ ಕನ್ನಡ
ಏನಂತ ಮಾತಾಡ್ತಮ್ಮ ಏನಾದ್ರು?
ಅವ್ನ್ love ಮಾಡ್ತಿದ್ದ ಅವ್ನ್ ನನ್ನ ಹತ್ರ.
ಹೌದಾ?
ನನ್ಗ್ ಗೊತ್ತಿಲ್ಲ, ಒಂದ್ ಸಲ ಕೈನೂ ಕುಯ್ಕ ಬಂದ್ಬಿಟ್ಟಿತ್ತು.
ದಿನ ಇದ್ರಿ ಮಾಡಿಸ್ಕೋಬೇಕಾದ್ರೆ?
3 ದಿವಸ.
3 ದಿನ. ನೋವು ತುಂಬಾ?
ಹಾ, ಹಾಕಿದ್ರು, ಪೈಪ್ ಕೊಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರೆ.
ಇರ್ತಾರೆ.
ಆ ಸ್ಟೇಷನ್ ಬಂದ್ವಲ್ಲ ಅವಾಗ ನನ್ನನ್ನ ಲೇಡೀಸ್ ಅಂತ ತಿಳ್ಕೊಂಡು ನಾನು love ಮಾಡ್ತೀನಲ್ಲ ಹುಡುಗ, ಪೊಲೀಸ್ನವ್ರು ಹೊಡೆದ್ರು.
ಹ್ಮ್ ಹ್ಮ್
ಜಯಂತಿ ಅವರು ಗಂಡನ ಕಡೆಯಿಂದ, ನನ್ನ ಕಡೆಯಿಂದ ಪೂಜಾ ಅಂತ ಇದ್ಲು ನಮ್ಮ ಫ್ರೆಂಡು.
ಹ್ಮ್
ಅವಳು ಅಂಜಲಿ ಅಂತ ಇದ್ದಾಳೆ ನನ್ನ ಮಗಳು, ಅವಳೊಬ್ಳು ನನ್ನ ಕಡೆಯಿಂದ ಫ್ರೆಂಡು ಹೆಣ್ಣು ಕಡೆಯಿಂದ.
ಹ್ಮ್
ಆ ರೀತಿ ಬಂದು ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮದುವೆ ಮಾಡಿದ್ರು.
ಹೆಣ್ಣು ಕಡೆ. ಮದುವೆ ಮಾಡಿಸಿದ್ರು. ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. mangalamuki ಒಬ್ರು ಮೊಟ್ಟ ಮೊದಲ ಬಾರಿಗೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು gramapanchayat ಅಧ್ಯಕ್ಷೆಯಾಗಿ ಹೊರಹೊಮ್ಮಿದ್ರು 4 ವರ್ಷಗಳ ಹಿಂದೆ, ದೇವಿಕಾ ಅಂತ. ನೀವು mangalamuki ಅವರ ಹಲವಾರು ವಿಡಿಯೋಗಳನ್ನ ನೋಡಿದ್ರಿ. ಒಬ್ಬರ ಬದುಕಿಗಿಂತ ಇನ್ನೊಬ್ಬರ ಬದುಕು ಬಹಳ ದೊಡ್ಡದು, ಬಹಳ ನೋವಿನಿಂದ ಕೂಡಿರುತ್ತೆ. ದೇವಿಕಾ ಅನ್ನೋರು ಹಳ್ಳಿಲಿ ಹುಟ್ಟಿ ಬೆಳೆದಿದ್ದು. ಇದು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು. ಸಾಲಿಗ್ರಾಮಕ್ಕೆ ನಾನಿವತ್ತು ಬಂದಿದ್ದೀನಿ ದೇವಿಕಾ ಅನ್ನೋರ್ನ ಮಾತಾಡ್ಸಕ್ಕೆ. ಇವತ್ತು ದೇವಿಕಾ ಅವರು ನಮ್ಮ ಜೊತೆ ಇದ್ದಾರೆ. ಅಮ್ಮ ನಮಸ್ತೆ ನಿಮಗೆ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೀವಿ, ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಿಮ್ಮ ಜೀವನ ನಾವು ನೋಡಿದಾಗ ನಿಮ್ಮ ಜೀವನದ ಮುಂದೆ ನಮ್ದೇನೋ ಕಷ್ಟನೇ ಅಲ್ವೇನೋ ಅಂತ ಅನ್ಸ್ಬಿಡುತ್ತೆ. ನಿಮ್ಮ ಬಾಲ್ಯ ಜೀವನ, ಹಳ್ಳಿಲಿ ಹುಟ್ಟಿ ಬೆಳೆದಿತ್ತು, ಹೇಗಿತ್ತು?
ನಮಸ್ಕಾರ ಎಲ್ಲರಿಗೂ. ನಾನು ಸಾಲಿಗ್ರಾಮ ಬಂದು ಸುಮಾರು 40 ವರ್ಷ ಮೇಲಾಯ್ತು. ಹೊಸ ನಾವು ಕುಪ್ಪೆಲ್ಲೇ ಇದ್ದಿದ್ದು, ಪಕ್ಕದಲ್ಲಿನೇ.
ಅಂದ್ರೆ ನೀವು ಮೊದ್ಲು ಕುಪ್ಪೆಲ್ ಅಂದ್ರೆ ಇಲ್ಲೇನ ಹತ್ರನಾ? ಪಕ್ಕದಲ್ಲಿ.
ಹೌದು, ನಾವು ಅಲ್ಲಿದ್ದು. ಮತ್ತೆ ಇಲ್ಲಿ ಬಂದು ಸಾಲಿಗ್ರಾಮ ಬಂದು 40 ವರ್ಷ ಮೇಲಾಯ್ತು. ಮತ್ತೆ ಇಲ್ಲಿಂದ ನಾವು ಜರ್ನಿ ಇಲ್ಲಿ ನಾವು ಮಹಾರಾಷ್ಟ್ರದಲ್ಲಿದ್ದು.
ಮಹಾರಾಷ್ಟ್ರದಲ್ಲಿ ಇದ್ರಾ?
ಹೌದು, ಮಹಾರಾಷ್ಟ್ರದಲ್ಲಿದ್ದು.
ಅಲ್ಯಾಕ್ ಹೋಗಿದ್ರಿ?
ನನ್ಗೆ ಅವಾಗ ವಯಸ್ಸು 13 ವರ್ಷ.
13 ವರ್ಷ.
13 ವರ್ಷ. ನಾವು ಚಿಕ್ಕ ಬಾಲಕನಿಂದ ನಾವು ಒಂದು ಹೆಣ್ಣು ಭಾವನೆದಿಂದ ನಾವೊಂದು ಮನೆ ಕೆಲಸ ಮಾಡೋದಾಗಿರ್ಲಿ, ಬಟ್ಟೆ ಒಗೆದಿರ್ಲಿ, ರಂಗೋಲಿ ಹಚ್ಚೋದೇ ಇರ್ಲಿ, ನಮ್ಮ ಅಕ್ಕವರು ಮಾಡೋ ಕೆಲಸ ಎಲ್ಲ ನಾವೇ ಮಾಡೋದಾಗಿರ್ಲಿ, ಈ ಭಾವನೆ ಹುಟ್ಟು ಬಂತು.
ಹ್ಮ್ ಹ್ಮ್
ಮತ್ತೆ ನಾನು ಡ್ಯಾನ್ಸ್ ಪ್ರೋಗ್ರಾಮ್ಗೆಲ್ಲ ಹೋಗ್ತಿದ್ದೆ. ಆ ರೀತಿ ನಮ್ ಜೀವನ ಎಲ್ಲ ಪೂರ್ತಿ ಒಂದು ಎಲ್ಲೇ ಹೋದ್ರುನು ಸುಧಾ ನಮ್ಮನ್ನ ಓ ಇವರು ಆಗೆಲ್ಲ ಒಂದು mangalamuki ಅಂತ ಇತ್ತಿಲ್ಲ ಅವಾಗ, ಜಕ್ಕ ಪುಲ್ಲ ಒಂಥರ ಬೇರೆ ಬೇರೆ ಉಪಯೋಗಿಸ್ಕೊತಿದ್ರು.
ಹ್ಮ್ ಹ್ಮ್ ಜಕ್ಕ ಫುಲ್.
ಅವಾಗ ನಮ್ ಫ್ರೆಂಡ್ ಒಬ್ಬ ಪಾರ್ಥ ಅಂತ ಇದ್ದಾನೆ, ಅವನು ನಾವು ಸುಧಾ ತುಂಬಾ ಕೆಲ್ಸಕ್ ಹೋಗವು. ಆ ಟೈಮಲ್ಲಿ ನಮ್ಮನ್ನ ಚುಡಾಯಿಸ್ತಾರ ಹುಡುಗರು. ನಾನು ಎಷ್ಟೋ ದಿವಸ ಜಗಳನು ಮಾಡಿದೀನಿ ಹುಡುಗರ ಜೊತೆ.
ಏನಂತ ಚುಡಾಯಿಸ್ತಿದ್ರು ಅಮ್ಮ ಆಗ?
ಏ ನೀನ್ ಗಂಡಸ್ರಂಗ್ ನಡಿಯಲ್ಲ, ಹೆಂಗಸ್ರಂಗ್ ನಡೀತೀಯ, ಅಂತೆಲ್ಲ ಚುಡಾಯಿಸೋರು. ಆ ಚುಡಾಯಿಸ್ ಸಮಯದಲ್ಲಿ ನಮ್ಗೊಂಥರ ಮುಜುಗರ ಆಗೋದು. ನಮ್ಮ ಅಪ್ಪ ಅವರು ಬೈಯೋರು, ನೀನ್ ಆ ರೀತಿ ಯಾಕೆ ನಡೀತೀಯಾ, ಹೆಂಗ್ಸ್ರ ಕೆಲ್ಸ ಯಾಕೆ ಮಾಡ್ತೀಯಾ, ನೀನು ಹೊಲ್ ಕೆಲ್ಸಕ್ಕೆ ನಡಿ. ನಮ್ಗೆ ಅವಾಗ ಹೊಲ್ ಕೆಲ್ಸ ಅಂದ್ರೆ ತುಂಬಾ ಈಜಿ ಇಲ್ಲ ನಮ್ಗೆ. ಲೇಡೀಸ್ ಹೊಲ್ ಕೆಲ್ಸ ಅಂದ್ರೆ ನಂಗೆ ತುಂಬಾ ಇಷ್ಟ ಮಾಡೋದು.
ಅಕ್ಕದಿರು ಎಷ್ಟು ಜನ ನಿಮ್ ಜೊತೆ?
4 ಜನ ಆಗ್ತಿದ್ರು, ಇಬ್ರಳ ಅನ್ನೋದು.
ಅಣ್ಣಂದಿರು.
ಹೌದು, ನಾವ್ ಏಳ್ನೂರು.
ನೀವ್ ಏಳ್ನೇವರು.
ನಮ್ಮ ಅಣ್ಣವರೆಲ್ಲ ಕುಪ್ಪೆಲ್ಲ ಇದ್ದಾರೆ, ನಮ್ಮ ಅಕ್ಕರೆಲ್ಲ ಪಕ್ಕ ಪಕ್ಕ ಹಳ್ಳಿಗೆಲ್ಲ ಕೊಟ್ಟಿದ್ದಾರೆ. ನಾವ್ ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ.
ಚೆನ್ನಾಗಿದ್ದಾರಾ ನಿಮ್ ಜೊತೆ ಎಲ್ರೂನು?
ಎಲ್ಲ ನಮ್ಮ ಪರಿವಾರ ಎಲ್ಲ ಚೆನ್ನಾಗಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ನಾನು ನಮ್ಮ mangalamuki ಅವ್ರು ನಮ್ಮ ಸಮುದಾಯದಲ್ಲಿ ನಾನು ಸೇರ್ಕೋಬೇಕಾದ್ರೆ ನಮ್ಗೆ ಇಲ್ಲೇನೆ ಪಕ್ಕದಲ್ಲಿ ಶಕುಂತಳ ಅಂತ ಇದ್ರು, ಮನೋರಮ್ಮ ಶಕುಂತಳ ಅಂತ ಇದ್ರು. ಅವ್ರು ನೋಡಿದಾಗ ನಾನು ಅವ್ರ ಜೊತೆ ಹೋಗ್ಬೇಕು ಹೋಗ್ಬೇಕು ಅನಿಸ್ತು. ಆಗ ಹಂಗುನು ನಮ್ಗೆ ಮನೋರಮ್ಮ ಅಂತ ಇದ್ರಲ್ಲ ಅವರು, ಬೇಡ ನಾವು ಕೆಟ್ಟಿದೀವಿ ನೀವು ಕೆಟ್ಬೇಡಿ ಅಂತ ಅಂದ್ರು. ಇಲ್ಲ ಇಲ್ಲ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಅಂದು. ಆಗ ನಮ್ಮ ಶಕುಂತಳ ಅಂತ ಇದ್ದಾರೆ ನಮ್ಮ ಅಕ್ಕ ಅವರು, ಬೊಂಬೆಲಿದ್ದಾರೆ ಅವರು. ಅವ್ರು ಕೇಳ್ಕೊಂಡೆ ನಾನು ಬರ್ತೀನಿ ನಿಮ್ಮಂಗ್ ನಾನು ಆಗ್ಬೇಕು ಅಂತ. ಅವರು ಸುಧಾ ಅಂದ್ರು, ನಾವ್ ಯಾರನ್ನೂ ಕರ್ಕೊಂಡ್ ಹೋಗಲ್ಲ ಬೇಡ ಅಂತ ಅಂದ್ರು. ನಾನಂದೆ ನಾನು ಖಂಡಿತ ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡ್ ಹೋಗಿ ಅಂತ ಅಂದೆ. ಆಗ ಅವ್ರ ಜೊತೆ ನಾವು ಪ್ರಯಾಣ ಹೊಂಟ ಬೊಂಬೆಗೆ.
13 ವರ್ಷಕ್ಕೇನೆ ಮನೇಲೆಲ್ಲ ಒಪ್ಕೊಂಡ್ರ ನಿಮ್ಗೆ ಹೋಗೋಕೆ?
ನಮ್ಮ ಮನೆ ಜನ ಗೊತ್ತೇ ಇಲ್ಲ, ಗೊತ್ತಿಲ್ಲ.
ಹೋಗಿದ್ದೇ ಗೊತ್ತಿಲ್ಲ.
ಅವಾಗ ನಮ್ಮ ಅಕ್ಕ ಬಾಣ್ತಿ, ಅವಾಗ ನಮ್ ಫ್ರೆಂಡ್ ಒಬ್ರು ಇದ್ರು ಕುಮಾರ ಅಂತ ಹೊಸೂರವರು, ಅವ್ರು ತೀರೋದ್ರು. ಅವ್ರ ಹತ್ರ ಅವಾಗೆಲ್ಲ ಸಿಸಿನಲ್ಲಿ ಸುನೋ ಬರ್ತಿತ್ತು, ಕ್ರೀಮ್ 2 ರೂಪಾಯಿ ಡಬ್ಬ, 1 ರೂಪಾಯಿ ಡಬ್ಬ.
ಕ್ರೀಮ್, ಹೌದು. ಹ್ಮ್.
ಅದನ್ನ ಇಸ್ಕೊಂಡು ಅವ್ರ ಹತ್ರ 100 ರೂಪಾಯಿ ಇಸ್ಕೊಂಡು, ನಾನು ಹಿಂಗೆ ಎಲ್ಲೋ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ 100 ರೂಪಾಯಿ ಇಸ್ಕೊಂಡು ನಮ್ಮ ಫ್ರೆಂಡ್ ಹತ್ರ ಶಕುಂತಳವ್ರ ಜೊತೆ ನಾವು ಪ್ರಯಾಣ ಮಾಡಿದ ಬೊಂಬೆಗೆ.
ಹ್ಮ್. ಹ್ಮ್.
ಅವಾಗ ನಾವು ಬೊಂಬೆಗೆ ಹೋಗ್ಬೇಕಾದ್ರೆ ನಮ್ಗೆ 65 ರೂಪಾಯಿ ಬಸ್ ಟ್ರೈನ್ ಚಾರ್ಜ್ ಬೆಂಗಳೂರಿಂದ
ಹ್ಮ್. ಟ್ರೈನಲ್ಲಿ ಹೋದ್ರಾ? ಹ್ಮ್.
65 ರೂಪಾಯಲ್ಲಿ. ಅವಾಗ ದುಡ್ಡು ಇತ್ತಿಲ್ಲ, ದುಡ್ಡೆಲ್ಲ ಕಮ್ಮಿ. ಅವಾಗ ನಮ್ಮ ಫ್ರೆಂಡ್ ತುಂಬಾ ಕಷ್ಟದಲ್ಲಿ ನಾನು ಬೇಡ ಅಂದ್ರೂ ಅವ್ರು ಬೇಡ ಅಂದ್ರು ನನ್ನ ಕರ್ಕೊಂಡೋದ್ರು.
ಹ್ಮ್.
ಆ ಟೈಮಲ್ಲಿ ಟ್ರೈನಲ್ಲಿ ಊಟ ಮಾಡೋಕ್ಕೂ ದುಡ್ಡು ಇತ್ತಿಲ್ಲ.
ಹ್ಮ್.
ನಮ್ಮ ಫ್ರೆಂಡು ಅವ್ರು ಇರ್ತಾವ ತೀಪಿ ಕಾಯಿಸ್ಕೊಡೋದು, ಅದನ್ನ ಇಸ್ಕೊಂಡು ತಿನ್ಕೊಂಡು ತಿನ್ಕೊಂಡು ಹೆಂಗೋ ಬೊಂಬೆಗೆ ಪ್ರಯಾಣ ಮಾಡ್ದು.
ಹ್ಮ್.
ಅಲ್ಲಿ ಹೋಗಿ ನಮ್ಮ ಫ್ರೆಂಡ್ಗಳೆಲ್ಲ ತುಂಬಾ ನಮ್ಮ ಸಮುದಾಯ ಎಲ್ಲ ನೋಡಿ ನನ್ಗೆ ಖುಷಿ ಆಯ್ತು.
ಹ್ಮ್.
ನಮ್ಮ ಹಿರಿಕೆತ್ನಳ್ಳಿ ಅವರು, ಮತ್ತೆ ನಮ್ಮ ಕೇರಳಾಪುರದವ್ರು ಒಬ್ರು ಇದ್ರು ತನುಜ ಅಂತ, ಅವರು ನಮ್ಮೂರವ್ರು ಒಂದ್ 5-6 ಜನ ಇದ್ರು. ಎಲ್ಲಾರು ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಅವರೆಲ್ಲ ಕೇಳಿದ್ರು, ಯಾಕಮ್ಮ ಬಂದೆ ನೀನು ಅಂತಂದ್ರು. ನಿನ್ನ ಹೆಸ್ರೇನು ಊರಲ್ಲಿ ಅಂದ್ರು. ನನ್ನ ಹೆಸರು ಸ್ವಾಮಿ ಅಂತ ಅಂದೆ. ಯಾಕೆ ಬರಕ್ ಹೋದೆ ಪಾಪ ಅಂತಂದ್ರು. ನನ್ಗೆ ಇಷ್ಟ ಆಯ್ತು ನಿಮ್ ಜೊತೆ ಇರಕ್ಕೆ, ನಾನು ಬಂದೆ ಅಂತ ಕೇಳ್ಕೊಂಡೆ. ಅವಾಗ ನಮ್ಮ ಸಮುದಾಯದಲ್ಲಿ ನಮ್ಗೆ ಒಂದು ಹೆಸರು ಕಟ್ತಾರೆ,
ಹೆಸರು ಇಡ್ತಾರ ಅಲ್ಲಿಂದ ಅಲ್ಲಿಗೆ ಹೋದ್ಮೇಲೆ?
ಹೆಸರು ಇಡ್ತಾರೆ. ಇಲ್ಲಿಂದ ಹೋದ್ಮೇಲೆ ನಮ್ಗೆ ಹೆಸರು ಇಡ್ತಾರೆ ಅವ್ರು. ಕೇಳಿದ್ರು, ನೀನ್ ಊರಲ್ಲಿ ಹೆಸರೇನು ಅಂತ. ಈ ರೀತಿ ಸ್ವಾಮಿ ಅಂತ ಹೇಳಿದೆ. ಹೇಳ್ಬೇಕಾದ್ರೆ ಮತ್ತೆ ನಮ್ಮ ಸಮುದಾಯದಲ್ಲಿ ನಮ್ಮನ್ನ ಕರ್ಕೊಂಡು ಬಟ್ಟೆ ಹಾಕೊಂಡು, ಲೇಡೀಸ್ ಬಟ್ಟೆ ಹಾಕೊಂಡು, ನಮ್ಮ ಸಮುದಾಯದಲ್ಲಿ ನಮ್ದು ಚಾಲಿ ಅಂತ ಇದೆ, ದೊಡ್ಡವರಿದ್ದಾರೆ, ಅಲ್ಲಿ ನಮ್ಗೆ ಹೆಸರು ಕಟ್ತಾರೆ.
ಹ್ಮ್. ಹ್ಮ್. ಚಾಲಿ.
ಆ ಟೈಮಲ್ಲಿ ನನಗೆ ಕೇಳಿದ್ರು, ನೀನ್ ಯಾವ ಫಿಲಮ್ ನೋಡ್ಕೊ ಬಂದೆ ಅವಾಗ, ನೀನ್ ಬರ್ಬೇಕಾದ್ರೆ ಬೊಂಬೆ ಬರ್ಬೇಕಾದ್ರೆ ಯಾವ ಫಿಲಮ್ ನೋಡ್ಕೊ ಬಂದೆ?
ಸಿನಿಮಾಗೆಲ್ಲ ಹೋಗ್ತಿದ್ರ ಆಗ?
ಅವಾಗೆಲ್ಲ ತುಂಬಾ ಇಷ್ಟ ಅಲ್ವಾ,
ಸಿನಿಮಾ ಇಷ್ಟ.
ಇಲ್ಲೇ ಕೇರಳಪುರ ಥಿಯೇಟರ್ ಬೇರೆ ಎಲ್ಲ ಇತ್ತು.
ನಮ್ಗೆ ಇಲ್ಲೇ ಇತ್ತು, ನಮ್ ಚುಂಚನಕಟ್ಟೆಯಲ್ಲಿ ಇತ್ತು.
ಸಾಲಿಗ್ರಾಮದಲ್ಲಿ ಇತ್ತು.
ಹೌದು. ಅವಾಗ ನಂಜುಂಡಿ ಕಲ್ಯಾಣಿ ಫಿಲಂ ಬಂದಿತ್ತು, ಹೊಸ ಫಿಲಂ.
ಹಾ ಹಾ. ಹ್ಮ್.
ಆ ಟೈಮಲ್ಲಿ ಆ ಫಿಲಂ ನೋಡ್ಕೊಂಡದೆ ಅವಾಗ.
ಮಹಾರಾಷ್ಟ್ರ.
ಆಗ ನನ್ನ ಹೆಸರ ದೇವಿ ಅಂತ ಇಟ್ಟಿದ್ರು, ದೇವಿ ಅಂತ ಇಟ್ಟಿದ್ರು.
ಹ್ಮ್.
ಅಲ್ಲಿಂದ ನನ್ನ ಫ್ರೆಂಡ್ಗಳ ಜೊತೆ ಮತ್ತೆ ಬೆರ್ಕೊಂಡೆ, ಮತ್ತೆ ಕಲೆಕ್ಷನ್ಗೆ ಹೋಗೋದು.
ಹ್ಮ್. ಹ್ಮ್. ಖುಷಿ ಆಯ್ತಾ ನಿಮ್ಗೆ ಆ ಜೀವನ ನೋಡಿ?
ಅಲ್ಲಿ ಹೋದ್ಮೇಲೆ ಇವಾಗ ನಾವು ಇಲ್ಲಿ ಗಂಡ್ ಮಗ ಇತ್ಕೊಂಡು ಒಬ್ರ ಜೊತೆ ಮಾತಾಡಿದ್ರೆ ಭೇದ ಭಾವನೆ ಮಾಡೋರು, ಅವ್ರು ಆ ರೀತಿ ನಡೀತಾರೆ ಇವ್ರ ರೀತಿ ಬರ್ತಿತ್ತಿಲ್ಲ ಜೊತೆಲಿ ಯಾರು ಫ್ರೆಂಡ್ಗಳು.
ಹ್ಮ್.
ಅದನ್ನ ನಾವು ಓದುವಿಲ್ಲ, ನಮ್ ಕ್ಲಾಸ್ಮೇಟ್ ಅನ್ನಕ್ ನಾವು ಓದಿಲ್ಲ.
ಹ್ಮ್. ಸ್ಕೂಲ್ ಹೋಗ್ಲೇ ಇಲ್ಲ ನೀವು?
ಅವಾಗೆಲ್ಲ ಊಟಕ್ಕೆ ತುಂಬಾ ತೊಂದ್ರೆ ನಮ್ಗೆ, ಊಟಕ್ಕೆಲ್ಲ ತುಂಬಾ ತೊಂದ್ರೆ ಅಲ್ವಾ, ನಾವು ಓದಿಲ್ಲ.
ಹ್ಮ್. ಹ್ಮ್.
ನಮ್ ಫ್ರೆಂಡ್ಗಳು ಜಾಸ್ತಿ, ನಾನು ನಮ್ಮಂಗೆ ಇರೋರ್ಗೆ ಮಾತ್ರ ಫ್ರೆಂಡ್ ಮಾಡ್ಕೊಳ್ಳಿ. ನಾನು ಒಂದ್ ಮನೆಗೆ ಹೋಗ್ಲಿ, ಒಂದ್ ಕೆಲ್ಸಕ್ಕೆ ಹೋದ್ರು ಸುಧಾ ನಾವು ಕೇರಳ ಪಕ್ಕ ಒಂದು ಸಿದ್ದಾಪುರ ಅಂತ ಇದೆ, ಅಲ್ಲಿ ಮಣ್ಣೂರಿಗೆ ಹೋಗೋವು.
ಹ್ಮ್. ಹ್ಮ್. ಹ್ಮ್.
ಅವಾಗೆಲ್ಲ ನಮ್ಗೆ 4 ರೂಪಾಯಿ ಈ ರೀತಿ ಜೀವನ ಮಾಡ್ಕೊಂಡು ಹೋಯ್ತಿದ್ವು. ಆಮೇಲೆ ಬಾಂಬೆಗೆ ಹೋಗಿ ಅವರೆಲ್ಲ ನಮ್ಗೆ ಪರಿಚಯ ಆದ್ರು. ಮತ್ತೆ ಅಲ್ಲಿ ನಮ್ ಜೀವನ ನಡೆಸ್ಬೇಕಲ್ಲ ಊಟಕ್ಕೆ.
ಹ್ಮ್.
ಅವಾಗ ಊಟಕ್ಕೆ ತೊಂದ್ರೆಗೆ ಅವಾಗ ನಮ್ಗೆ ಅಂಗಡಿ ಕಲೆಕ್ಷನ್.
ಹ್ಮ್.
ಇವಾಗ ನೀವು ಫಸ್ಟೇ ಹೋಗಿರ್ತೀರಾ, ನಿಮ್ ಜೊತೆ ನಾವು ಬರೋದು.
ಹ್ಮ್.
ಅವಾಗೆಲ್ಲ 1 ಪೈಸಾ 2 ಪೈಸಾ ಅವಾಗ ಕಲೆಕ್ಷನ್ಗೆ ಹೋದ್ರೆ, ಅವಾಗ ಹೋದ್ರೆ.
ಅವಾಗ ಕಲೆಕ್ಷನ್ ಹೋದ್ರೆ ನೀವ್ ಅಲ್ಲೇ ಕಲ್ತಿದ್ದು ಕಲೆಕ್ಷನ್ ಮಾಡೋದು.
ಹೌದೌದು.
ಹೇಳ್ಕೊಟ್ರ ಅಮ್ಮ ನಿಮ್ಗೆ ಹೇಗ್ ಕಲೆಕ್ಷನ್ ಮಾಡೋದು ಹೇಗೆ ಅಂತ?
ಇವಾಗ ನೀವು ಮುಂದೆ ಹೋಗಿರ್ತೀರಲ್ಲ, ನಿಮ್ಗೆಲ್ಲ ಗೊತ್ತಲ್ಲ ಯಾವ ಅಂಗಡಿಯಲ್ಲಿ ಕೊಡ್ತಾರೆ ಯಾವ ಅಂಗಡಿಯಲ್ಲಿ ಕೊಡಲ್ಲ.
ಹ. ಅಲ್ಲ, ಅದು ಹೋಗೋಕ್ಕಿಂತ ಮುಂಚೆ ನಮ್ಗೇನೋ ಟ್ರೈನಿಂಗ್ ಕೊಡ್ತಾರೆ ಅಂತ ಗೊತ್ತು.
ಟ್ರೈನಿಂಗ್ ಏನೂ ಇಲ್ಲ,
ಅಂದ್ರೆ ಹೆಂಗೆ ಕೇಳ್ಬೇಕು ಅಂತ. ಹ್ಮ್.
ಅದೇನೆ ಅವ್ರು ಇಲ್ಲಿ ಹೇಳ್ತಾರೆ, ನಾವ್ ಇದು ಅಂಗಡಿಗೆ ಹೋಗ್ತೀವಿ, ನೀವು ಬನ್ನಿ ಆ ಅಂಗಡಿಗೆ ಅಷ್ಟೇ ಹೇಳಕ್ ಪಡ್ತಾರೆ. ಅದ್ರಲ್ಲಿ ಟ್ರೈನಿಂಗ್ ಏನು ಬರಲ್ಲ.
ನೀವ್ ಇಲ್ಲಿಂದ ಬಾಂಬೆಗೆ ಹೋದ್ಮೇಲೆ ಎಷ್ಟ್ ದಿನಕ್ಕೆ ಹೋದ್ರಿ ಕಲೆಕ್ಷನ್ಗೆ?
ಒಂದ್ ತಿಂಗಳಿದೆ ಮನೇಲಿ,
ಏನ್ ಮಾಡಿದ್ರಿ ಇವಾಗ ಒಂದ್ ತಿಂಗ್ಳಿದು?
ಒಂದ್ ತಿಂಗಳ ಮನೆ ಕೆಲಸ ಮಾಡ್ಕೊಂಡಿದ್ದೆ.
ಮನೆ ಕೆಲಸ ಮಾಡ್ತಿದ್ರಿ?
ಹೌದು, ಈಗ ನೀವೇ ದೊಡ್ಡರಿದ್ದೀರಲ್ಲ, ನಿಮ್ ಮನೆ ಕೆಲಸ ಮಾಡ್ಕೊಳ್ಳೋದು, ಒಂದ್ ಸ್ವಲ್ಪ ಸಾಮಾನು ತಂದ್ಕೊಡೋದು ಅಂಗಡಿಲಿ, ಅಡಿಗೆ ಮಾಡೋ ಸಾಮಾನು ತಂದ್ಕೊಡೋದು, ಇಷ್ಟು ಕೆಲಸ ಮಾಡ್ಕೊಂಡಿದ್ದೆ.
ಹ್ಮ್. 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 ಹ್ಮ್.
ಒಂದ್ 2 ತಿಂಗಳ ಮೇಲೆ ನಮ್ಗೆ ಕಲೆಕ್ಷನ್ಗೆ ಅವ್ರ ಜೊತೆ ನನ್ನನ್ನು ಕರ್ಕೊಂಡೋದ್ರು.
ಅಲ್ಲೇನು ನಿಮ್ಗೆ ತೊಂದ್ರೆ ಅನ್ಸ್ಲಿಲ್ಲ?
ಏನು ತೊಂದ್ರೆ ಇಲ್ಲ.
ಆರಾಮಾಗಿರ್ಬೋ, ಇಲ್ಲಿಗಿಂತ ಖುಷಿ ಆಯ್ತು.
ನಮ್ಮ ಸಮಾಜದಲ್ಲಿ ನಮ್ಮಂತೆ ಕೆಟ್ಟಿರೋರು ಗಂಡ್ ಮಕ್ಳು ನಮ್ ಸಮಾಜದಲ್ಲಿ ಇದ್ರೆ ನಮ್ಗ್ ಖುಷಿ.
ಹ್ಮ್. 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 ಹ್ಮ್.
ಹೇಗಿದ್ದು ಮತ್ತೆ ಅವ್ರ ಜೊತೆ ಕಲೆಕ್ಷನ್ಗೆ ಹೋಗೋದು, ಮತ್ತೆ ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ದುಡ್ಡು ಜೊತೆ ಮಾಡ್ಕೊಂಡು.
ಹೆಂಗ್ ಕೇಳ್ತಾ ಇದ್ರಿ ನೀವು ಅಲ್ಲಿ ಕಲೆಕ್ಷನ್ ಹೋದಾಗ?
ಅಲ್ಲಿ ಮಹಾರಾಷ್ಟ್ರ ಅಲ್ವಾ, ಬಾಬು ನಮ್ಮ ಹಿಂದಿ ಬರ್ತಿತ್ತಿಲ್ಲ, ಅವ್ರು ಹಿಂದಿ ಬರೋರ್ ಜೊತೆ ಹೋಗೋರು, ಅವ್ರು ಕೇಳಿದ್ರೆ ನಮ್ಗೆ ಕೊಡೋರು.
ಹ್ಮ್. ಹ್ಮ್. ಏನಂತ ಕೇಳ್ತಿದ್ರಿ ಹಿಂದಿಯಲ್ಲಿ? ಹೇಗ್ ಕೇಳ್ತಾ ಇದ್ರಿ?
ನಾನ್ ಕನ್ನಡದಲ್ಲಿ ಕೇಳೀನಿ, ಕೊಡಿ ಸರ್ ಅಂತ ಅನ್ನೋದು.
ಏನಂತ ಕೇಳ್ತಿದ್ರಿ ಸರ್? ಆಗ ಅರ್ಥ ಆಗ್ತಿತ್ತಾ?
ಅವ್ರಿಗೆ ಅರ್ಥ ಆಗಲ್ವಲ್ಲ, ನೀವಿದ್ರಲ್ಲ, ನೀವ್ ಫಸ್ಟ್ ಹೋಗಿದ್ರಲ್ಲ, ಅವ್ರು ಕೇಳೋರು ದೇವ್ಜಿ ಅಂದ್ರೆ ಅವಾಗ ಕೊಡೋರು 1 ಪೈಸಾ 2 ಪೈಸೆನ.
ಅವ್ರು ಹೇಳ್ಕೊಡ್ತಿದ್ರು. ಹ್ಮ್. ಹ್ಮ್.
ಅದು ಸಾಯಂಕಾಲ ಗಂಟೆ ಕೇಳ್ಕೊಂಡು ಆಗ ಒಂದಷ್ಟು ಆ ಟೈಮಲ್ಲಿ 100 ರೂಪಾಯಿ ಸಿಕ್ಕರು ತುಂಬಾ ಜಾಸ್ತಿ ಅದು.
ಹ್ಮ್. ಹೌದು.
ಒಬ್ಬೊಬ್ರಿಗೆ 100 ರೂಪಾಯಿ ಸಿಕ್ಕರು ತುಂಬಾ ಜಾಸ್ತಿ ದುಡ್ಡು ಅದು.
ಹ್ಮ್.
ಆಮೇಲೆ ಹಂಗ ಒಂದು 2 ವರ್ಷ, ಒಂದ್ ವರ್ಷ 1.5 ವರ್ಷ ಆಯ್ತು.
ಹ್ಮ್.
ನನ್ಗೊಂದು ಫ್ರೆಂಡ್ ಸಿಕ್ತ.
ಹ್ಮ್.
ಅದೇ ನಾವು ಇದ್ದಿದ್ದ ಏರಿಯಾದಲ್ಲಿನೇ ಒಂದು ಫ್ರೆಂಡ್ ಸಿಕ್ತರು.
ಅಲ್ಲೇನೆ. ಹ್ಮ್ ಹ್ಮ್
ಅವಾಗ ನಮ್ಗೆ ಲಿಂಗ ಬದಲಾವಣೆ ಮಾಡ್ಕೋಬೇಕಲ್ಲ, ಆ ಟೈಮಲ್ಲೆಲ್ಲ ದುಡ್ಡು ಕಮ್ಮಿ.
ಹ್ಮ್ ಹೌದು.
ನಾವು ಲಿಂಗ ಬದಲಾವಣೆ ಮಾಡ್ಕೋಬೇಕಾದ್ರೆ ನಮ್ಮ ಫ್ರೆಂಡು ನಮ್ ಜೊತೆಲಿ ಇದ್ರಲ್ಲ ಅವರೆಲ್ಲ ಆಗ್ಬಿಟ್ರು.
ಹ್ಮ್ ಹ್ಮ್
ನನ್ಗೊಂಥರ ಆಸೆ ಆಯ್ತು, ಅವರೆಲ್ಲ ಹೋಗಿ ಲೇಡೀಸ್ ಆಯ್ತಾರ, ನಾನೇ ಹೋಗ್ಬೇಕು ಅಂತ.
ಆಗ್ಬೇಕು ಅಂತ.
ಅವಾಗ ದುಡ್ಡು ಇತ್ತಿಲ್ಲ.
ಹ್ಮ್
ನಮ್ಮ ಒಂದ್ ಹುಡುಗನ್ ಪ್ರೀತಿ ಮಾಡಿದ್ನಲ್ಲ,
ಹ್ಮ್ love ಮಾಡ್ತಿದ್ರಾ? ಹೇಗ್ ಶುರುವಾಯ್ತಮ್ಮ ನಿಮ್ love story?
ನನ್ಗೆ ನಾನಲ್ಲಿ ನಾವಿದ್ದಿರೋ ಏರಿಯಾದಲ್ಲಿ ಒಂದ್ ಹುಡುಗ ರಾಜು ಅಂತ ಇದ್ದ.
ಹ್ಮ್ ಹ್ಮ್
ಆ ಹುಡುಗ ನನ್ಗೂ ಪರಿಚಯ ಇತ್ತಿಲ್ಲ. ನಮ್ಮ ಮನೋರಮ್ಮ ಅಂತ ಇದ್ರು, ನಮ್ ಗುರು ಅವರು ಫಸ್ಟ್.
ಹ್ಮ್ ಹ್ಮ್
ಅವರು, ನಾನು, ಭಾನು ಅಂತ ಒಬ್ರಿದ್ರು, ಅವ್ರು ತೀರೋದ್ರು.
ಹ್ಮ್
ನಾವ್ ಒಂದ್ ಹೋಟ್ಲಿಗೆ ಟೀ ಕುಡಿಯಕ್ ಹೋಗೋವು.
ಹ್ಮ್
ಅವಾಗಿನ್ನು ಸುಮ್ನೆ ತುಂಬಾ ಚಿಕ್ಕ ವಯಸ್ಸಲ್ವಾ, ಟೀ ಕುಡಿಯಕ್ ಹೋಗ್ಬೇಕಾದ್ರೆ ಆಗ ಹುಡುಗ ನನ್ನನ್ನ ತುಂಬಾ ನೋಡೋದು, ನಾನು ಅವ್ರನ್ನ ನೋಡೋದು. ನಮ್ಗ ಕನ್ನಡ ಕಮ್ಮಿ,
ಹೌದು. ಅವ್ರು ಕನ್ನಡ ಬರ್ತಿರ್ಲಿಲ್ಲ.
ಅಲ್ಲಲ್ಲ ಅವ್ರಿಗೆ ಕಮ್ಮಿ, ನನ್ಗೆ ಹಿಂದಿ ಕಮ್ಮಿ.
ಹ್ಮ್ ಹ್ಮ್
ಈ ರೀತಿ ಅವ್ರು ಯಾವಾಗ ಹೋಟ್ಲಿಗೆ ಬಂದ್ರು ನಮ್ಗೆ ನಾಷ್ಟ ಕೊಡ್ಸ್ರು, ಅವ್ರು ಹಿಂದಿಲೇ ಮಾತಾಡ್ಬಿಟ್ಟು ಹೋಗೋರು, ನಾನ್ ಕನ್ನಡದಲ್ಲಿ ಮಾತಾಡೀನಿ.
ಹ್ಮ್
ಮತ್ತೆ ಹಿಂಗೆ ಒಂದ್ಸಲ ಪರಿಚಯ ಆದ್ರು. ನಾವು ಡ್ರೀಮ್ಲ್ಯಾಂಡ್ ಥಿಯೇಟರ್ಗೆ ಕನ್ನಡ ಫಿಲಮ್ಗೆ ಹೋಗೋವು ಬೊಂಬೈನಲ್ಲಿ.
ಒಲ್ಲು ಇತ್ತು ಸಿನಿಮಾ ನೋಡೋದು.
ತುಂಬಾ ಇಷ್ಟ ಅವಾಗ. ಇಡೀ ಅರ್ಧ ಕರ್ನಾಟಕದವರು ಡ್ರೀಮ್ಲ್ಯಾಂಡ್ ಥಿಯೇಟರ್ ಭಾನುವಾರ ಬತ್ತಂದ್ರೆ ಫಿಲಮ್ಗೆ ಹೋಗೋ. ಅವಾಗೆಲ್ಲ ಲಂಗ ದಾವಣಿ, ಲಂಗ ದಾವಣಿ ಹಾಕೊಂಡು, ಹೌದೌದು, ಎರಡ್ ಜಣೆ ಹಾಕೊಂಡು ಹೂ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹಿಂಗೆ ನಾವು ಮಾತಾಡ್ಬೇಕಾದ್ರೆ ಆ ಹುಡುಗನು ಸುಧಾ ಕನ್ನಡದಲ್ಲಿ ಮಾತಾಡ್ಬಿಡ್ತು.
ಲಂಗ ಬ್ಲೌಸು ಲಂಗ ದೋಣಿ ಜಾಸ್ತಿ ಎಲ್ಲ ಅವಾಗ. ಎರಡ್ ಜಡೆ ಹಾಕೊಂಡು. ಹ್ಮ್
ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಯಪ್ಪ, ನಾನ್ ನೋಡಿದ್ರೆ mangalamuki, ಈ ಹುಡುಗ ನಾನು ಪ್ರೀತಿ ಮಾಡ್ತಾ ಇತ್ತಲ್ಲ, ಇವನ್ ಕನ್ನಡ,
ಏನಂತ ಮಾತಾಡ್ತಮ್ಮ ಏನಾದ್ರು?
ಅವ್ನ್ love ಮಾಡ್ತಿದ್ದ ಅವ್ನ್ ನನ್ನ ಹತ್ರ.
ಹೌದಾ?
ನನ್ಗ್ ಗೊತ್ತಿಲ್ಲ. ಒಂದ್ ಸಲ ಕೈನೂ ಕುಯ್ಕ ಬಂದ್ಬಿಟ್ಟಿತ್ತು. ನನ್ love ಮಾಡ್ತೀನಿ ಅಂದ್ಬಿಟ್ಟೆ ಕೈ ಕುಯ್ಕ ಬಂದಿತ್ತು ಮುಂಚೆಲಿ.
ಅದ್ಕಿಂತ ಸಿನಿಮಾಗ್ ಹೋಗಿಂದ ಮುಂಚೆ.
ಟೈಮ್ನಲ್ಲಿ ನಮ್ಮ ಅಮ್ಮ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ನನ್ಗ್ ಭಯ.
ಹ್ಮ್ ಹೌದು.
ನಮ್ಗಿಂತ ದೊಡ್ಡವ್ರು ಇದಾರಲ್ಲ, ನಮ್ ಗುರುಗಳಿದಾರಲ್ಲ, ಅವ್ರಿಗೆ ಗೊತ್ತಾಯ್ತದೆ, ನಮಗ್ ಭಯ, ಬೈತಾರೆ ಹೊಡಿತಾರೆ ಅಂದ್ಬಿಟ್ಟು. ಆಗ ಹುಡುಗನ್ಗೆ ಹೇಳ್ದೆ ನನ್ಗೆ ಇವೆಲ್ಲ ನನ್ಗೆ ಇಷ್ಟ ಇಲ್ಲಪ್ಪ, ನಮ್ಗೆ ನೀವು ಕನ್ನಡ ಬರ್ತದೆ ನನ್ಗೆ ಗೊತ್ತಿತ್ತಿಲ್ಲ, ಮೈಸೂರವ್ರು ಅದು ಬನ್ನಿ ಮಟ್ಟ.
ಹ್ಮ್ ಹ್ಮ್ ಅಲ್ಲ, ಕೈ ಕುಯ್ಕೊಂಡ್ ಬಂದ್ಬಿಟ್ಟು ಏನಂತ ಹೇಳಿದ್ರು ನಿಮ್ ಜೊತೆ?
ಅವ್ರೇನು ಇಲ್ಲ, ಪಟ್ಟಿ ಹಾಕೊಂಡಿದ್ರು.
ಹ್ಮ್
ಪಟ್ಟಿ ಹಾಕೊಂಡಿರ್ಬೇಕಾದ್ರೆ ನಮ್ಮ ಅಮ್ಮ ಮನೋರಮ್ಮ ಇದ್ರಲ್ಲ, ಏನಕ್ಕಪ್ಪ ಇದ ಹಿಂಗ್ ಮಾಡ್ಕೊಂಡಿದಂತೆ, ಅವ್ರಿಗೋಸ್ಕರ ಕೈ ಕುಯ್ಕೊಂಡಿದೀನಿ ಅಂದ್ರು. ಅವಾಗ ನಾನಂತಂದೆ, ಇವೆಲ್ಲ ಮಾಡ್ಕೋಬಾರ್ದು, ಸರಿ ಇಲ್ಲ ಅಂತ ಅಂದೆ. ಇಲ್ಲ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರು. ಅವಾಗ ನಮ್ಗೆ ಅಷ್ಟ್ರೊಳಗೆ ನಾವು ಬಾಂಬೆಗೆ ಹೋಗಿ 3-4 ವರ್ಷ ಆಗಿತ್ತು. ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು ಬೊಂಬೈನಲ್ಲಿ, ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು ಒಂದ್ 30 ವರ್ಷ ಮುಂಚೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅದಕ್ಕಿಂತ ಮುಂಚೆ ನಾನು 4-5 ವರ್ಷ ಆಗಿತ್ತು ಹೋಗಿ.
ಹ್ಮ್
ಆ ಟೈಮಲ್ಲಿ ನಮ್ಮ ಯಜಮಾನ್ರಿಗೆ ಅದಕ್ಕಿಂತ ಫಸ್ಟ್ ನಾನು ಏನಂತ ಹೇಳಿದೆ, ಹಿಂಗೆ ನಮ್ಮ ಎಲ್ಲ ನಮ್ಮ ಜೊತೆ ಫ್ರೆಂಡ್ಗಳೆಲ್ಲ ಲಿಂಗ ಬದಲಾವಣೆ ಮಾಡ್ಕೊಂಡವ್ರೆ, ನಾನು ಹೋಗ್ಬೇಕು ಅಂತ. ಇವ್ರಿದ್ದರು ಸರಿ ನಡ್ರಿ ಹೋಗೋಣ. ಅವಾಗೆಲ್ಲ 650 ರೂಪಾಯಿ
ಲಿಂಗ ಬದಲಾವಣೆ ಮಾಡಕ್ಕೆ 650 ರೂಪಾಯಿ ಅಂದ್ರೆ ಬಹಳ ದೊಡ್ಡ ದುಡ್ಡು ತಾನೆ.
650 ರೂಪಾಯಿ.
ಅವಾಗ ಎಷ್ಟೇ ಏಜ್ ಆಗಿತ್ತು ನಿಮ್ಗೆ?
ಅವಾಗ ಒಂದ್ 18 18 ಆಗಿತ್ತು.
18.
ವಿಜಯವಾಡ ಕರ್ಕೊಂಡೋದ್ರು. ನಾನು ಅವ್ರಿಬ್ರನ್ನೇ ಹೋದ, ನಮ್ಮ ಸಮುದಾಯ ಬಿಟ್ಟಿ ನಾನು ನನ್ ಗಂಡ ಇಬ್ರಳು ಹೋದ. ಮದ್ವೆ ಆಗಿತ್ತಿಲ್ಲ.
ಮದ್ವೆ ಆಗಿಲ್ಲ ಅಂದ್ರೆ ಆಮೇಲೆ ಮದ್ವೆ ಆಯ್ತು, ಆಮೇಲೆ ಸ್ಟೋರಿ ಹೇಳ್ತಾರೆ ಮದ್ವೆ ಆಯ್ತು ಅಂತ. ಅದಕ್ಕಿಂತ ಮುಂಚೆ love story ಕೇಳ್ಕೊಳ್ಳಿ ಯಾವ ತರ ಆಯ್ತು ಅಂತ.
ಆಮೇಲೆ ವಿಜಯವಾಡ ಕರ್ಕೊಂಡೋದ್ರು, ನಮ್ಗೆ ಲಿಂಗ ಬದಲಾವಣೆ ಮಾಡ್ಕೊ ಬಂದು. ಆಮೇಲೆ ಅಲ್ಲಿ 2 ದಿವಸ ಇಟ್ಕೊಂಡಿದ್ದು. ಟೋಟಲ್ ಒಂದ್ 700 ರೂಪಾಯಿ ತಗೊಂಡೋಗಿದ್ದು ಅಷ್ಟೇನೆ. ಅದ್ರಲ್ಲಿ ಇಬ್ಬರಿಗೂ ಬಸ್ ಚಾರ್ಜ್, ಟ್ರೈನ್ ಚಾರ್ಜ್, ನಮ್ ನಾಷ್ಟ ಅದು, ಮತ್ತೆ ಡಾಕ್ಟರ್ ಚಾರ್ಜ್.
ಹ್ಮ್ ಹ್ಮ್
ಅಂದ್ರ ಅಲ್ಲಿಗೆ ಹೋದು. ಅಲ್ಲಿಂದ ಮತ್ತೆ ಅಲ್ಲಿಂದ ಕರ್ಕೊ ಬರ್ಬೇಕಾದ್ರೆ ಯಾರ ಮನೆಗೆ ಹೋಗೋಣ ಅಂತ ಅದೊಂದು ಟೆನ್ಷನ್ ಬತ್ ನಾನು.
ಹ್ಮ್
ಏಕೆ ನಮ್ ದೊಡ್ಡವ್ರಿಗೆ ಹೇಳ್ಬಿಟ್ಟು ಹೋಗಿತ್ತಿಲ್ವಲ್ಲ ನಾನು.
ಹೌದು.
ಅವಾಗ ನಮ್ಮ ಮೋತಿ ನಾನಿ ಅಂತ ಇದ್ರು, ನಮ್ಮ ಪರಿದಮ್ಮ ಅಂತ ಇದ್ರು, ನಮ್ ಕಸ್ತೂರಿಯಮ್ಮ ಅಂತ ಇದ್ರು, ನಮ್ ಸಮುದಾಯದವ್ರೆ, ನಮ್ ನಾನಿಯವ್ರವರೆಲ್ಲನ ಅವರಿದ್ರು.
ಹ್ಮ್ ಓಕೆ. ಹ್ಮ್ ಹ್ಮ್ ನಿಮ್ ಸಮುದಾಯದವರೇ. ಹ್ಮ್ ಹ್ಮ್
ಮತ್ತೆ ನಮ್ಮ ಮನೋರಮ್ಮ ನಮ್ಗೆ ನಮ್ ಗುರು ಅಂತ ಇದ್ರಲ್ಲ, ಅವ್ರು ನಮ್ಗೆ ತುಂಬಾ ಸಪೋರ್ಟ್. ನಾವು ಗುರು ಚೇಲ ಅನ್ನಂಗಿತ್ತಿಲ್ಲ, ಅವ್ವ ಮಕ್ಳು ಅಂದಿತ್ತಿಲ್ಲ, ನಾವು ಸೈಲಿಪನಲ್ಲಿದ್ದು, ನಾವು ಒಂದೇ ಊರವ್ರು, ಇಲ್ಲೇ ಪಕ್ಕದ ಬೀದಿಲಿ ಅವ್ರಿದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ನನ್ ಅವಾಗ ಫೋನ್ ಇಲ್ಲ, ಏನಿಲ್ಲ, ಸಡನ್ ಬಂದು ಮನೆಗೆ ಹೋದೆ.
ಹ್ಮ್ ಹೌದು.
ನಮ್ಮ ದೊಡ್ಡವರೆಲ್ಲ ಹೋದ್ರು, ನಮ್ಗೊಂದ್ ಮಾತು ಹೇಳಿಲ್ಲ ಏನು ಅಂತ ಒಳಗಡೆ ಕರ್ಕೊಂಡ್ರು, ಮತ್ತೆ ಸೇರ್ಸ್ಕೊಂಡು ಮತ್ತೆ ಆರೋಗ್ಯ ಮಾಡ್ಬೇಕಲ್ಲ.
ಅಲ್ಲ ಅಮ್ಮ, ಲಿಂಗ ಪರಿವರ್ತನೆ ಮಾಡ್ಕೊಳ್ಳೋದು ತುಂಬಾ ತಮಾಷೆ ಅಲ್ಲ.
ಹೌದೌದು,
ಅದ್ ನೋವು ಸಂಕಟ ಒಂದ್ ಮಗುನ ಹೆತ್ತಾಗ ಆ ತಾಯಿಗೆ ಎಷ್ಟ್ ನೋವಾಗುತ್ತೋ ಅದಕ್ಕಿಂತ ಎರಡರಷ್ಟು ನೋವುನ ಅನುಭವಿಸ್ತೀರಂತೆ, ಆಯ್ತಾ?
ಅದಕ್ಕಿಂತ ಜಾಸ್ತಿ. ಹೌದೌದು,
ಅದ್ ಹೇಗ್ ಮಾಡಿಸ್ಕೊಂಡ್ರಿ ಆ ನೋವು ಹೇಗೆ?
ಅದು ಸ್ಟಾರ್ಟಿಂಗು ನಮ್ಗೆ ಒಂದು ಬೆಂಡಿಂಗ್ ಇಂಜೆಕ್ಷನ್ ಕೊಡ್ತಾರೆ.
ಪೆನ್ಗ
ಹೌದೌದು, ಯಾವಾಗ ಇವಾಗ ಮಕ್ಳಿಗೆ ಆಪರೇಷನ್ ಮಾಡಿದಾಗ ಯಾವ ರೀತಿ ಕೊಡ್ತಾರೆ ಆ ರೀತಿ ಇಂಜೆಕ್ಷನ್ ಕೊಡ್ತಾರೆ. ಅದ್ರಲ್ಲಿ ನಮ್ಗೆ ಇಲ್ಲಿಂದ ಸೊಂಟದಿಂದ ಕೆಳಗಡೆಗೆ ನಮ್ಗೆ ಕಾಣಿಸಲ್ಲ, ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಮಾಡ್ತಾರೆ.
ಹ್ಮ್
ಅದಾದ 3 ದಿವಸ
ದಿನ ಇದ್ರಿ ಮಾಡಿಸ್ಕೋಬೇಕಾದ್ರೆ? 3 ದಿನ. ನೋವು ತುಂಬಾ
ಹಾಕಿದ್ರು, ಪೈಪ್ ಕೊಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರೆ.
ಇರ್ತಾರೆ. ಹ್ಮ್
ಆ ಸ್ಟೇಷನ್ ಬಂದ್ವಲ್ಲ ಅವಾಗ ನನ್ನನ್ನ ಲೇಡೀಸ್ ಅಂತ ತಿಳ್ಕೊಂಡು ನಾನು love ಮಾಡ್ತೀನಲ್ಲ ಹುಡುಗ, ಪೊಲೀಸ್ನವ್ರು ಹೊಡೆದ್ರು, ಈ ಹುಡುಗಿ ಎಲ್ಲ ಕರ್ಕೊಂಡು ಹೋಗ್ತಾ ಇದೀಯ ಏನು ಅಂತ.
ಹ್ಮ್ ಹ್ಮ್ ರಾಜ್ ಅವರು. ಹ್ಮ್ ಅಂದ್ರೆ ಅವ್ರು ಎತ್ಕೊ ಬಂದಿದ್ರ ನಿಮ್ನ?
ಇಲ್ಲ, ನಡ್ಕೊಂಡು ನಿಧಾನ ಬಂದ್ನಲ್ಲ, ಈ ಪೊಲೀಸ್ನವ್ರಿಗೆ ಅನುಮಾನ ಬಂತು.
ಹ್ಮ್ ಏನೋ ಪ್ರಾಬ್ಲಮ್ ಆಗಿದೆ. ಹ್ಮ್
ಅನುಮಾನ ಬಂತು, ಈ ಹುಡುಗಿ ಎಲ್ಲ ಕರ್ಕೊಂಡು ಹೋಗ್ತೀವಿ ಯಾರು ಏನು ಅಂತ. ಅವ್ರು ಹೇಳಿದ್ರು ನಮ್ಮ ಹೆಂಗಸ್ರಿಗೆ ಆಪರೇಷನ್ ಆಗೋದು ಹುಷಾರಿಲ್ಲ ಅಂತ.
ಹ್ಮ್ ಹ್ಮ್
ಆಗ ನನ್ನ ಅವ್ರು ಪತ್ತೆ ಮಾಡಿತಿಲ್ಲ, ಹಿಂಗೆ ನಾವು mangalamuki ಅಂತ ಅವ್ರಿಗೆ ಗೊತ್ತಿಲ್ಲ ಅವಾಗ.
ಹ್ಮ್ ಹುಡ್ಗಿ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಆ ರೀತಿನೇ ತಿಳ್ಕೊಂಡಿದ್ದು, ಚಿಕ್ಕ ವಯಸ್ಸಲ್ವಾ, ಆ ರೀತಿನೇ. ಆವಾಗ ಪೊಲೀಸ್ನವ್ರು ಅವ್ರಿಗೊಂದ್ ನಾಲ್ಕೈದು ತೋಟದ ಮೇಲೆ ನಾನ್ ಬಾಯಿ ಬಿಟ್ಟೆ ನಾನು, ಯಾಕೆ ಸರ್ ಹೊಡಿತೀರ ಅವ್ರಿಗೆ, ನಮ್ಗೆ ಏನ್ ಪ್ರಾಬ್ಲಮ್ ಆಗೋದು ನಿಮ್ಗೆ ಗೊತ್ತಾ, ಟಿಕೆಟ್ ತಗೊಂಡಿದ್ವಿ ಟ್ರೈನಲ್ಲಿ, ಟ್ರೈನ್ಗೆ ಹೋಗಿ ಕೂತಿದ್ದೀವಿ, ಅದಕ್ಕೆ ಯಾಕೆ ಅವ್ರಿಗೆ ಹೊಡಿತೀರಾ, ಏನು ತಪ್ಕೊಂಡು ಹೋಗ್ತಾ ಇದಾರ, ಏನಿಲ್ಲ ತಾನೇ, ಆಪರೇಷನ್ ಬಂದಿದ್ದು ನಮ್ಗೆ ಹುಷಾರಿಲ್ಲ ಅದಕ್ಕೋಸ್ಕರ ಅಂತ ಈ ರೀತಿ ಹೇಳಿದ್ಮೇಲೆ ಅವಾಗ ಏನೂ ಇಲ್ಲ. ಬಾಂಬೆಗೆ ಬಂದು ಮನೆ ಒಳಗೆ ಸೇರಿಸ್ಕೊಂಡ್ರು, ನಮ್ಗೆ ಆರತಿ ಮಾಡಿದ್ರು.
ಒಳಗಡೆ ಬೈಸ್ಕೊಂಡು ಆಡ್ಕೊಂಡು ಒಳಗಡೆ ಪೇರ್ಸ್ಕೊಂತು.
ಅಮ್ಮ, ನಿಜವಾಗ್ಲೂ ರಾಜು ಅವ್ರಿಗೆ ಎಷ್ಟು ದೊಡ್ಡ thanks ಹೇಳ್ಬೇಕಲ್ವಾ? ಅವ್ರು ನಿಮ್ನ ಕರ್ಕೊಂಡು ಬಂದು ಅಲ್ಲಿ ಆಪರೇಷನ್ ಮಾಡ್ಸಿ ಎಲ್ಲಾನು ನಿಮ್ ಕಣ್ಣಾರ ನೋಡಿದಾರಲ್ಲ ಅವ್ರು, ಹೆಂಗೆ ಅವ್ರ ಪಾಪ.
ಆಮೇಲೆ ಮತ್ತೆ ನಮ್ಗೆ ನಿಶಿಯಮ್ಮ ಅಂತ ಇದ್ರು, ನಮ್ಗೆ ಮಮ್ಮಿನೇ ಅಂತಂದ್ರೆ ಅವ್ರು ತೀರೋದ್ರು ಇವಾಗ ಒಂದ್ 4 ವರ್ಷದಲ್ಲಿ.
ಹ್ಮ್
ಅವ್ರು ನಮ್ಗೆ ತುಂಬಾ ಆರೋಗ್ಯ ಮಾಡಿದ್ರು. ನಾವ್ ಆ ಟೈಮಲ್ಲಿ ನಮ್ಗೆ ಇದು ಚಾಯ್ ಪತ್ತಿ ಇದೆಯಲ್ಲ, ಚಾಯ್ ಪತ್ತಿ ನೀರು ಕಾಯಿಸ್ಬಿಟ್ಟೆ ಜಾಸ್ತಿ ಕೊಡ್ಸೋರು ನಮ್ಗೆ.
ಹ್ಮ್ ಚಾಯ್ ಚಾಯ್ ಪತ್ತಿ ಅಂದ್ರೆ?
ಟೀ ಪಟ್ನ,
ಹಾ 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 ಟೀ ಪುಡಿ. ಹ್ಮ್
ಟೀ ಪುಡಿ ಅದು ಇದೆಲ್ಲ ಕಲಸಿ ಅದನ್ನ ಕಾಯಿಸಿ ನಮ್ಗೊಂದೊಂದು ಲೋಟ ಕೊಡೋರು, ಅದಕ್ಕೆ ತುಪ್ಪ ಹಾಕಿ.
ಹ್ಮ್ ಹ್ಮ್ ತುಪ್ಪ ಹಾಕ್ಬಿಟ್ಟು. ಹ್ಮ್
ಆಮೇಲೆ ಇವ್ರು ನಮ್ಮ ಮನೆ ಜನ ಏನ್ ಮಾಡೋರು, ಅವರು ಇವರು ಕಾಣ್ದಂಗ್ ಹೋಗಿ ಮಾಡಿಸ್ಕೊ ಬಂದಿರೋದಲ್ಲ, ಅದಕ್ಕೆ ಅವ್ರು ಏನು ನನ್ಗೆ ಆರೋಗ್ಯಕ್ಕೆ ಮಾಡಕ್ಕೆ ಅವಕಾಶ ಮಾಡ್ಲಿಲ್ಲ, ಮಾಡ್ಕೊಂಡು ನನ್ ಗಂಡನೇ ಮಾಡ್ತಿದ್ದೆ ಪ್ರತಿಯೊಂದು.
ಬರ್ಲಿಲ್ಲ.
40 ದಿವ್ಸ ಗಂಟೆ ಪೂರ್ತಿ ಒಂದು ಹಳ್ಳೆಯಿಂದ ಹಿಡ್ದು, ಒಂದು ಕ್ರೀಮ್ ತಾಳಿಂದ ಹಿಡ್ದು ಪ್ರತಿಯೊಂದು ಅವರೇನೆ ತಂದ್ಕೊಡ್ತಿತ್ತು.
ಹ್ಮ್
ನಾಷ್ಟ ಬೆಳಗ್ಗೆ ಚಾಯ್ ಖಾರಿ, ಮಧ್ಯಾಹ್ನ ಊಟ ತಂದ್ಕೊಡೋರು. ಮತ್ತೆ ನಮ್ಮ ನಿಶಿಯಮ್ಮ ಅಂತ ಇದ್ರು, ತೀರೋದ್ರಲ್ಲ ಅವರು, ಯಾವಾಗ್ಲೂ ಒಂದು ವಾರಕ್ಕೊಂದ್ಸಲ ನಮ್ಗೆ ಪಾಯ ತಿನ್ನಿಸ್ತಾರೆ. ಪಾಯ ಅಂದ್ರೆ ಆಡಂದು ಕಾಲ್ಗಳಿದೆಯಲ್ಲ ಅದನ್ನ ರಸ ಕುಡಿಸ್ತಾರೆ, ಬಾಣಿತನ ಮಾಡಿ
ಹ್ಮ್ ಅಂದ್ರೆ ಒಂದ್ ಹೆಣ್ಮಗು ಹೇಗೆ ಋತುಮತಿ ಆದಾಗ ಅವ್ರಿಗೆ ಆರೈಕೆ ಮಾಡ್ತೀವೋ ಸೇಮ್ ಅದೇ ರೀತಿ ನೀವು ಲಿಂಗ ಪರಿವರ್ತನೆ ಮಾಡ್ಕೊಂಡಾಗ ಆ ರೀತಿ ಮಾಡ್ಬೇಕು.
ನಮ್ಗೆ ಆ ರೀತಿ ಆರೋಗ್ಯ ಮಾಡ್ತಾರೆ.
ಮಾಡ್ಬೇಕು
ಅವಾಗ 40 ದಿವಸದ ಮೇಲೆ ಒಂದು ಪೂಜೆ ಇಟ್ಕೊಳ್ತಾರೆ.
40 ದಿನ ಆದ್ಮೇಲೆ.
40 ದಿನ ಆದ್ಮೇಲೆ ನಮ್ಗೆ ಕೋಳಿ ಇರೋದ ದೇವ್ರು ಇದು ಮಾತಾಡ್ತೀವಿ, ಆ ದೇವ್ರ ಮುಂದ್ಗಡೆ ಪೂಜೆ ಇಟ್ಕೊಳ್ತಾರೆ.
ಹ್ಮ್
ಆ ಟೈಮಲ್ಲಿ ನಮ್ಮ ಮೋತಿ ನಾನಿ ಅಂತ ಇದ್ರಲ್ಲ, ಅವಾಗ ಸೀರೆ ತಂದಿದ್ರು, ನಮ್ಗೆ ಲಚ್ಚ ತಂದಿದ್ರು.
ಹ್ಮ್ ಲಚ್ಚ ಅಂದ್ರೆ ಗುಂಡು ತರನ
ಆವಾಗ್ಲೇ ನಮ್ಗೆ ಗುಂಡ ಹಾಕ್ತಾರೆ, ಗುಂಡುಗಳು ಹಾಕ್ತಾರೆ. ಅಂದ್ರೆ ಆ ಗುಂಡುಗಳೇ ನಮ್ಗೆ ಗಂಡ ಅಂತ
ಗಂಡ ಅಂತ ಲೆಕ್ಕ ಆ ತರ
ಆ ಲೆಕ್ಕ. ಅದನ್ನ 5 ಗುಂಡ ಹಾಕಿ ನಮ್ಗೆ ಅದನ್ನ ಹಾಕಿ ಕಾಲ್ ಚೈನು, ಕಾಲ್ ಉಂಗುರ, ಬಳೆ, ಹಸಿರು ಬಳೆ ತೊಡಿಸಿ ನಮ್ಗೆ ಕಳಸ ಒರೆಸಿ ದೇವ್ರ ಪೂಜೆ ಮಾಡಿಸಿ ಮತ್ತೆ ಚೌಪಟ್ಟಿಗೆ ಕರ್ಕೊಂಡೋಗಿ ಆ ಕಳಸದ ನೀರ್ ಬಿಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಬೊಂಬೆನಲ್ಲಿ ಚೌಪಟ್ಟಿ ಕರ್ಕೊಂಡೋಗಿ ಕಳಸದ ನೀರ್ ಬಿಡ್ತಾರೆ. ಆ ಕಳಸ ಇಳಕ್ಬೇಕಾದ್ರೂ ನಮ್ಗೆ ತಂಗಿ ಆಗಿರ್ತಾರಲ್ಲ, ಅಕ್ಕ ಆಗಿರ್ತಾರಲ್ಲ, ಅವ್ರು ಮಾತ್ರ ಇಳಕೋದು ಆ ಕಳಸಗಳ.
ಹ್ಮ್ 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 ಹ್ಮ್
ನನ್ ಗುರುಬಾಯಿಗಳು ಅಂತಿದ್ರು ಅವ್ರು, ನನ್ನ ತಂಗಿಯರು. ಇನ್ನೊಬ್ರು ಅಕ್ಕದ ಶಕುಂತಳ, ಜಯ, ಮಂಜಿ ಅಂತ ಇದ್ರು. ಅವ್ರು ನಮ್ ಕಳಸ ಇಳಿದ್ಕಿ ಒಂದು ಗಿಡಕ್ಕೆ, ಹಸಿರು ಗಿಡಕ್ಕೆ ನೀರು ಇಡ್ತಾರೆ.
ಹ್ಮ್ ಹ್ಮ್
ನೀರು ಅವಾಗೆಲ್ಲ ಫೋಟೋ ಗೀಟ ಎಲ್ಲ ತಗೊಂಡು ಮತ್ತೆ ಮನೆ ಕರ್ಕೊಂಡ್ಬಿಡ್ತಾರೆ. ಅಲ್ಲಿಂದ ನಮ್ ಜೀವನ ಹೊಸ ಜೀವನ ಶುರುವಾಯ್ತು.
ಶುರುವಾಯ್ತು. ಒಂದ್ ಹೆಣ್ಮಕ್ಳಾಗಿ ಜೀವನನ ಶುರು ಮಾಡ್ತೀರ ಅಲ್ಲಿಂದ.
ಶುರುವಾಯ್ತು. ಮತ್ತೆ ಅದಾದ ಒಂದ್ ವರ್ಷಕ್ಕೆ ನಾವು ಯಾವ ಹುಡುಗನ ಪ್ರೀತಿ ಮಾಡ್ತಿದ್ದೋ ಆ ಹುಡುಗನ ಕೇಳ್ದೆ, ನೋಡಿ ಇಲ್ಲಿವರೆಗೆ ಗಂಟೆ ಇದ್ರಿ, ನಿಮ್ ಜೀವನ ನೀವು ಸಾಕಿ, ನಮ್ ಜೀವನ ನಾವಿರ್ತೀವಿ ಅಂತಂದು. ಇಲ್ಲ ಯಾವಾಗ್ಲೂ ನಿಮ್ ಜೊತೆಲಿ ಇರ್ತೀವಿ ಅಂತಂದ್ರು. ಆ ಟೈಮಲ್ಲಿ ನಮ್ಗೆ ಬೊಂಬೈನಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಬಂತು.
ಹ್ಮ್
ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೇಕಾದ್ರೆ ಆಗ ತಿಂಗಳಾನ್ಗಟ್ಟೆ ಊಟಕ್ಕೂ ತುಂಬಾ ತೊಂದ್ರೆ, ಊಟಕ್ಕೂ ತುಂಬಾ ತೊಂದ್ರೆ.
ಹ್ಮ್ ಹ್ಮ್
ಒಂದು ಇಲ್ಲ ಇಲ್ಲ.
ಮದ್ವೆ ಆಯ್ತಾ ನಿಮ್ಮಿಬ್ರದ್ದು ಅವಾಗ? ಹ್ಮ್.
ಆಗಿತ್ತಿಲ್ವೇನೋ ಆ ಟೈಮಲ್ಲಿ, ಇನ್ನೂ ಆಗಿತ್ತಿಲ್ಲ.
ಹ್ಮ್ ಹ್ಮ್. ಅವ್ರ ಮನೆಯವರೆಲ್ಲ ಒಪ್ಕೊಂಡ್ರಮ್ಮ, ಹುಡ್ಗನ್ ಮನೆಯವರು?
ಅವ್ರಿಗೆ ತಾಯಿ ತಂದೆ ಮನೆಗೆ ಹೋಗ್ತಿದ್ದಿಲ್ಲ ಅವರು.
ಹೋಗ್ತಿರ್ಲಿಲ್ಲ.
ನನ್ಗೆ ಇಂಥ ಊರು ಅಂತ ಅವ್ರು ಹೇಳಿತಿಲ್ಲ ಅವರು.
ಹ್ಮ್
ಅವ್ರು ಹೇಳಿತಿಲ್ಲ ಅವರು. ಅಲ್ಲಿ ಬೊಂಬೆಲಿ ಅವರು ಇದ್ರು, ನಾವು ಇದ್ದು ಅಷ್ಟೇನೆ, ಅವ್ರು ಹೇಳಿತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಬಂದ್ಬಿಟ್ಟು ನಾನೊಂದ್ಸಲ ಇಲ್ಲಿ ಊರಿಗೆ ಬಂದೆ.
ಹ್ಮ್
ಹಿಂದೂ ಮುಸ್ಲಿಂ ಗಲಾಟೆ ನಮ್ಗೆ ಊಟಕ್ಕೆ ತೊಂದ್ರೆ ಇರಲ್ಲ.
ಹ್ಮ್.
ನಾನು ಊರಿಗೆ ಹೋಗ್ತೀನಿ ಅಂತಂದೆ. ಆ ಹುಡುಗನೂ ನಾನು ಬರ್ತೀನಿ ಅಂತಂದ್ರು.
ಬಂದ್ರ?
ಬಂದು ಮತ್ತೆ ನಮ್ಮ ಊರು ಕುಪ್ಪೆ ಇದೆಯಲ್ಲ, ಅಲ್ಲೂ ಬಂದ್ಬಿಟ್ಟು ಸೀದಾ ಊರಿಗೆ ಹೋದ್ರು ಇಬ್ರಲ್ಲಿ. ಅವಾಗೆಲ್ಲ ಒಂದು ಚಿಕ್ಕದೊಂದು ಪೆಟ್ಟಿಗೆ ತುಂಬಿಕೊಂಡ್ರೆ ನಮ್ಗೆ ಅದೇ ಒಂದು ದೊಡ್ಡ ಸಂಭ್ರಾಟ.
ಹೌದು, ಪೆಟ್ಟೆ ಇಟ್ಕೊಂಡ್ ಬರೋದೇ ಒಂಥರ ಖುಷಿ.
ಆಗ ಅವ್ರನ್ನ ಕರ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದ್ಬೇಕಾದ್ರೆ ನಮ್ಮ ಅಣ್ಣ, ನಮ್ಮ ಅಣ್ಣದಿರು, ನಮ್ಮವ್ವ, ನಮ್ಮಪ್ಪ ಇದ್ರು. ಆಗ ನನ್ನ ಮನೆ ಒಳಗಡೆ ಹೋದ್ರೆ ಊರಲ್ಲೆಲ್ಲ ತುಂಬಿಕೊಂಡ್ರು, ಯಾರೋ ಬಂದವ್ರೆ ಯಾರೋ ಬಂದವ್ರೆ ಅಂತ. ನಮ್ಮಮ್ಮ ಹೇಳ್ತು ನನ್ನ ಮಗ ಬಂದವನೆ ಅಂತ. ಸರಿ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣದಿರು, ನಮ್ಮ ಅಕ್ಕಪಕ್ಕ ಊರ್ದವರೆಲ್ಲ ಬಂದು ಮಾತಾಡ್ಸ್ಕೊಂಡೋದ್ರು. ಮತ್ತೆ ನಮ್ಮ ಅಕ್ಕರೆಲ್ಲ ಬಂದ್ರು ಒಂದೆರಡು ದಿವಸ ಬಿಟ್ಟು. ನಮ್ಮ ನಾಲ್ಕಳ ಅಕ್ಕದಿರು ಬಾವದಿರು ಎಲ್ಲ ಬಂದ್ರು, ಮಾತಾಡ್ಸ್ಕೊಂಡೋದ್ರು. ಏನೋ ನಿನ್ನ ಹಣೆ ಬರ ಬಿಡಮ್ಮ ಅಂತಂದ್ರು. ಅದಾಯ್ತು. ಮತ್ತೆ ಇದೇ ಹುಡುಗನ್ಗೆ ನಮ್ಮ ಅಕ್ಕ ಅವರು ನಮ್ಮ ಅಮ್ಮ ಅವರೆಲ್ಲ ಕುಂಡ್ರಿಸ್ಕೊಂಡು ಹೇಳಿದ್ರು,
ಹ್ಮ್.
ಇವ್ರು ಯಾರು ಇವ್ರು ಯಾರು. ನಾನು ಒಂದ್ ದಿವಸ ಮುಚ್ಕೋಬಹುದು, 2 ದಿವಸ ಮುಚ್ಕೋಬಹುದು. ನಾನು ಹೇಳ್ದೆ ನಮ್ಮ ಫ್ರೆಂಡ್ಗಳು ಜೊತೆಲಿ ಕಳ್ಸಿದ್ದಾರೆ, ನಾನು ಒಬ್ಳೆ ಬಂದಲ್ಲ
ಬಂದಾಗ ಹಾಗಂತ ಹೇಳಿದ್ರಿ, ಧೈರ್ಯ ಬರ್ಲಿಲ್ಲ ನಮ್ ಲವರು ಅಂತ ಹೇಳಕ್ಕ.
ಆ ರೀತಿ ಹೇಳ್ಬಿಟ್ಟು ಹೇಳ್ಕೊಂಡೆ. ಈಗ ಒಂದ ಸುಮಾರು ನಮ್ಗೆ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಎಲ್ಲ ಮುಗಿಯೋ ಗಂಟು ಇರ್ಲೇಬೇಕಲ್ಲ, ನಾನು ಏನ್ ಹೇಳ್ಕೊಳ್ಳೋದು?
ಹ್ಮ್ ಹ್ಮ್
ಆ ಟೈಮಲ್ಲಿ ಏನ್ ಮಾಡೋದು, ನಾನು ಮನೇಲಿ ಹೇಳ್ಕೊಂಡೆ ಹಿಂಗೆ ನಾನು ಪ್ರೀತಿ ಮಾಡ್ತಾ ಇದ್ವಿ ಹುಡುಗ ಅಂತ. ಆಗ ನಮ್ಮ ಅಕ್ಕ ಅವರೆಲ್ಲ ಕುಂತ್ಕೊಂಡು, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಕುಂತ್ಕೊಂಡು ಆ ಹುಡುಗನ್ಗೆ ಹೇಳಿದ್ರು, ಬೇಡ, ಒಂದು ಹೆಣ್ಮಕ್ಳ ಜೊತೆ ಒಂದು ಹುಡುಗ ಇರ್ಬೇಕಾದ್ರೆ ಕಷ್ಟ ಅಂತಿದ್ರಲ್ಲಿ ನೀನ್ ಇವ್ರ ಜೊತೆ ಇರೋದು ನೀನ್ ತುಂಬಾ ಇದು, ಎಲ್ಲಾರೇ ಬಡವ್ರ ಮನೆ ಒಂದು ಹುಡುಗಿ ಮದ್ವೆ ಆಗ್ಲಿ, ದೂರ ಎಲ್ಲಾರು ಇರಪ್ಪ ಅಂತ ನಮ್ಮ ಅಕ್ಕದಿರು ನಮ್ಮ ಅಪ್ಪ ಅಮ್ಮ ಎಲ್ಲ ಕುಂಡ್ಸ್ಕೊಂಡು ಆ ಹುಡುಗನ್ಗೆ ಹೇಳಿದ್ರು.
ಹ್ಮ್ ಹ್ಮ್.
ಆ ಹುಡುಗ ಏನ್ ಹೇಳ್ತಂದ್ರೆ ಆ ಟೈಮಲ್ಲಿ, ನಾನು ನೀವೇ ನಮ್ಗೆ ಅಕ್ಕ ತಂಗಿಯರು, ನೀವೇ ತಾಯಿ ತಂದೆ ನನಗೆ, ನಾನು ಅವಳು ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ಇದ್ರು ಅವ್ರ ಜೊತೆ ಇರ್ತೀನಿ, ಸತ್ರು ಅವ್ರ ಜೊತೆ ಸಾಯ್ತೀನಿ ಅಂತ ಹೇಳಿದ್ರು. ಹಂಗಂತ ಅಂದ್ಮೇಲೆ ನಾನು ಅದಕ್ಕೆ ನಾನು ನಮ್ಮ ಅಕ್ಕ ಅವ್ರು ಇನ್ನೇನು ಮಾತಾಡ್ಲಿಲ್ಲ, ನಮ್ಮ ತಾಯಿ ತಂದೆ ಇನ್ನೇನು ಮಾತಾಡ್ಲಿಲ್ಲ. 2 ತಿಂಗಳಿದ್ದು ಅಲ್ಲಿ ಊರಲ್ಲಿ, ಇಲ್ಲೇ ಇಲ್ಲ, ಅಲ್ಲೇ 2 ತಿಂಗಳಿದ್ದು.
ಮದ್ವೆ ಇಲ್ಲೇ ಮಾಡಿದ್ರ? ಹ್ಮ್
ಮತ್ತೆ ಬೊಂಬೆಗೆ ಹೊಂಟೋದು.
ಹ್ಮ್
ಬೊಂಬೆಗೆ ಹೋದ್ಮೇಲೆ ನಮ್ಮ ಫ್ರೆಂಡ್ ಒಬ್ರು ಇದ್ರು, ವಿಜಿ ವಿಜಿ ಅಂತ.
ಹ್ಮ್.
ಏ ಮದ್ವೆ ಆಗ್ಬಿಡೆ ಮದ್ವೆ ಆಗ್ಬಿಡಿ ಅಂತ. ಅಯ್ಯೋ ಈ ಮದ್ವೆ ಆದ್ರೆ ಸುಮ್ಕಾಯ್ತಾರ, ಇವೆಲ್ಲ ಸರಿಯಾಗಲ್ಲ. ಅವಾಗ್ಲೂ ಸುದ್ದ ನಮ್ದು ಅವ್ರದ್ದು ನಮ್ದು ಏನೂ ಇಲ್ಲ, ಮಾತು ಫ್ರೆಂಡು ಅಷ್ಟೇನೆ ಅಷ್ಟು.
ಫ್ರೆಂಡ್ಸ್ ಆಗಿದ್ರಿ. ಹ್ಮ್
ಆಮೇಲೆ ಅಲ್ಲಿ ನಮ್ಮ ಜಯಂತಿ ಅಂತ ಇದ್ರು, ಅವ್ರು ತೀರೋದ್ರು, ಸುಮಾರು ಜನ ತೀರೋಗಿದ್ದಾರೆ.
ಹ್ಮ್
ಆಮೇಲೆ ಅವರು ಮದ್ವೆ ಮಾಡ್ಕೋಬೇಕು, ನಿರ್ಮಲಾ ಅಂತಿದ್ರು, ಅವ್ರು ಮದ್ವೆ ಮಾಡ್ಕೋಬೇಕು ಅಂದ್ರು. ಸರಿ ಆಯ್ತು ಅಂದ್ರು. ನಂಗೆ ದೊಡ್ಡವ್ರಿಗೆ ಗೊತ್ತಾಗಬಾರ್ದು ಅಷ್ಟೇ ಇಷ್ಟೇ ಅಂತ ಹೇಳ್ದೆ. ಆಗ ಅವರು ಜಯಂತಿ ಅಂತಿದ್ರಲ್ಲ, ಅವ್ರು ಹೋಗಿ ಮಾಟುಂಗ ಇದೆ ಬೊಂಬೆನಲ್ಲಿ, ನಮ್ಗೆ ಆಟ್ಪಪ್ರಿಂದ ಬಿಟ್ಟು ಮುಂದೆ ಇದೆ, ಅಲ್ಲಿ ತಾಲಿ ತಂದ್ರು, ಮಂಗಳೂರು ತಾಲಿ ತಕೊಬಂದ್ರು.
ಹ್ಮ್ ಹ್ಮ್. ತಾಳಿನ. ಹ್ಮ್
ಗಂಡ ಕಡೆಯಿಂದ ನಿರ್ಮಲಾ, ಜಯಂತಿ ಅವರು ಗಂಡ ಕಡೆಯಿಂದ, ನನ್ನ ಕಡೆಯಿಂದ ಪೂಜಾ ಅಂತ ಇದ್ಲು.
ಹ್ಮ್ ಹ್ಮ್
ನಮ್ಮ ಫ್ರೆಂಡು, ಅವಳು ಅಂಜಲಿ ಅಂತ ಇದ್ದಾಳೆ ನನ್ನ ಮಗಳು, ಅವಳೊಬ್ಳು ನನ್ನ ಕಡೆಯಿಂದ ಫ್ರೆಂಡು, ಹೆಣ್ಣು ಕಡೆಯಿಂದ.
ಹ್ಮ್
ಆ ರೀತಿ ಬಂದು ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮದುವೆ ಮಾಡಿದ್ರು.
ಹೆಣ್ಣು ಕಡೆ. ಹ್ಮ್ ಮದುವೆ ಮಾಡ್ಸಿದ್ರು. ಇದೆಲ್ಲ ತಾಳಿ ಅವಾಗ ಬೇರೆದ ಇತ್ತಾ?
ಅದು ಮಂಗಳೂರು ತಾಲಿ ಇತ್ತು, ಅದನ್ನ ಹಾಕ್ಬಿಟ್ಟಿದ್ರು ನನ್ ಈಗ ಇದ್ ಮಾಡ್ಸಿವಾಗಿಲ್ಲ ಅಂದ್ರೂ ಇವಾಗ ಇನ್ನೇನು 20 ವರ್ಷದ ಮೇಲೆ ಆಯ್ತು.
ಇದನ್ ಮಾಡಿಸ್ಕೊಂಡ್ರಿ. 20 ವರ್ಷ ಆಯ್ತಾ ಇದು ಮಾಡ್ಸಿ? ವಾ.
ಅದು ಮಂಗಳೂರು ತಾಲಿ ಇತ್ತು.
ಹಾ ಹಾ.
ಆ ಮನೆಗ್ ಬಂದು, ಮನೆ ಬಂದ್ಮೇಲೆ ನಮ್ಮ ಸಮುದಾಯದಲ್ಲಿ ಚುಡಾಯಿಸೋದು, ಸ್ವೀಟ್ ತರಿಸ್ತಿಲ್ವಲ್ಲ ಏನ್ ಮಾಡ ಅಂತ ಅಂತ ಮಾಡ್ತೇನೆ ಇದ್ರಲ್ಲ, ಇವ್ರು ಹೋಗ್ಬಿಟ್ಟು ಏನ್ ಮಾಡಿದ್ರು, ಸ್ವೀಟ್ ತಕೊಬಂದ್ರು.
ಹ್ಮ್
ಸ್ವೀಟ್ ತಂದು ಅಂಜಲಿ ಅಂತ ನಮ್ಮ ಫ್ರೆಂಡ್ ಇದ್ರಲ್ಲ ಅವ್ರ ಕೈಲಿ ಕೊಟ್ರು. ಅತಂದಾಗ ಅದೇ ಟೈಮಲ್ಲಿ ನಮ್ಮ ಸಮುದಾಯದಲ್ಲಿ ಗಲಾಟೆ ನಡೀತಾ ಇತ್ತು.
ಹ್ಮ್
ನಮ್ ದೊಡ್ಡ ದೊಡ್ಡವರೆಲ್ಲ ಬಂದಿದ್ರು ಬಿಲ್ಡಿಂಗ್ ನಲ್ಲಿ.
ಹ್ಮ್ ನೀವೇನಕ್ಕೆ ಏನು?
ನಾವು ಬರೋಷ್ಟ್ರೊಳಗೆ ಗಲಾಟೆ ಆಯ್ತಾ ಇತ್ತು, ಅವ್ರದ್ದೇನೋ ಗಲಾಟೆ ಇತ್ತು.
ಹ್ಮ್
ನಾನೆಲ್ಲ ನಮ್ಕಿಂತ ದೊಡ್ಡವರು, ಅವರೆಲ್ಲ ಹಿರಿಯವರು, ಅವರೆಲ್ಲ ಏನೇನೋ ಗಲಾಟೆಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ಗಂತೂ ಭಯ ಆಯ್ತಾಯ್ತು, ಎಲ್ಲಿ ನನ್ನ ವಿಷಯ ಗೊತ್ತಾದ್ರೆ ಎಲ್ಲಿ ಬೈತಾರೋ ಹೊಡಿತಾರೋ ಅಂತ ನನ್ ಮನ್ಸಲ್ಲಿ.
ಹ್ಮ್ ಮದ್ವೆ ಆಗಿರೋದು ಗೊತ್ತಾಗ್ಬಾರ್ದು ಅಂತ. ಹ್ಮ್
ಈ ಅಂಜಲಿ ಅನ್ನೋಳು ಬಾಕ್ಸಲ್ಲಿ ಸ್ವೀಟ್ ಹಿಡ್ಕೊಂಡು ತಕ ಬಂದಲ್ಲ, ಬೇಬಿ ಅಂತ ಒಬ್ರು ಇದ್ದಾರೆ, ಅವರು ನಮ್ಕಿಂತ ಹಿರಿಯವರೇ. ಆ ಬೇಬಿ ಇದ್ದಾರೆ ಸುಮ್ಕಿರ್ನಿಲ್ಲ, ಅಯ್ಯೋ ದೇವಿ ಮದುವೆ ಮಾಡ್ಕೊಂಡ್ ಬಂದಳು, ದೇವಿ ಮದುವೆ ಮಾಡ್ಕೊಂಡಳು, ಸ್ವೀಟ್ ಅಂತ ಬೇಕು ಅಂದ್ಬಿಟ್ಟು ಎಲ್ಲಾರ್ಗು ಹೇಳ್ಬಿಟ್ಲು. ಸರಿ ಅಂದ್ಬಿಟ್ಟು ಅದನ್ನ ಅವ್ರೆಲ್ಲರಿಗೂ ಸ್ವೀಟ್ ಕೊಟ್ರು. ಮತ್ತೆ ಎಲ್ಲ ತಿಂದ್ರು. ಆ ಗಲಾಟೆ ಇತ್ತು, ಗಲಾಟೆ ಆದ್ರೂ ತಿಂದ್ರು. ಗಲಾಟೆ ಎಲ್ಲ ಮುದ್ಮೇಲೆ ನಾನೇ ಮಾಡಿದೆ, ಹೆಂಗಿದ್ರು ಗೊತ್ತಾಗಿದೆಯಲ್ಲ, ನಾನು ಎಲ್ಲಾರ್ಗು ನಮಸ್ಕಾರ ಮಾಡ್ಕೊಳಕ್ ಹೋದೆ. ಅದ್ರಲ್ಲಿ ನಮ್ಮ ಕಷ್ಟ ಪ್ರತಿಯೊಬ್ರು ಅಲ್ಲಿದ್ರಲ್ಲಿ ಅವ್ರೆಲ್ಲರಿಗೂ ನಮಸ್ಕಾರ ಮಾಡ್ಕೊಂಡೆ. ಆವಾಗ ನಮ್ಮ ಆರತಿ ಅಮ್ಮ ಅವರಿದ್ದರು, ಹುಡುಗನ್ ಕರ್ಸಿದ್ರು. ಕರ್ಸ್ಬಿಟ್ಟು, ಅಲ್ಲಪ್ಪ ನೀನು ಒಂದು mangalamukiಯ ಮದುವೆ ಐತೆ ಇದೆಯಲ್ಲ, ಆಗಿದೆಯಲ್ಲ, ಸರಿ, ಯಾರು ಈ ಸಮಾಜದಲ್ಲಿ ಯಾರು ಇರ್ತಾರೆ, ಹೆಣ್ಮಕ್ಳಿಗೆ ಜೀವನ ಕೊಡ್ಬೇಕಾದ್ರೆ ಕಷ್ಟ, ನೀನ್ ಅಂತಿದ್ರೆಲ್ಲ mangalamuki ಮದುವೆ ಆಗಿದೆಯಲ್ಲ, ಸರಿ, ನೀನ್ ಜೀವನ ಪೂರ್ತಿ ಹಿಂಗೆ ಇರ್ತೀಯಪ್ಪ ಅಂತ.
ಹೌದು.
ಹ್ಞೂ ಅಮ್ಮ, ಜೀವನ ಪೂರ್ತಿ ಇವ್ರ ಜೊತೆಲೇ ಇರ್ತೀನಿ, ನೀವೇ ನಮ್ಗೆಲ್ಲ ಅಂತ ಅವ್ರನ್ನ ನಮ್ ಕಸ್ತೂರ್ ನಾನು ಇದ್ರಲ್ಲ, ಅವ್ರ ಕಾಲ ಕಟ್ಕೊಂಡು ಅಯ್ಯಪ್ಪ ಹುಡುಗ ಅಳ್ತು ಅಳ್ತು. ಅಷ್ಟು ನಮ್ಮ ಕಸ್ತೂರ್ ನನಿ ಅಂದ್ರೆ ಅವ್ರಿಗೆ ಪ್ರಾಣ, ನಮ್ಮ ಯಜಮಾನ್ರಿಗೆ ಕಸ್ತೂರ್ ನನಿ ಅಂದ್ರೆ ತುಂಬಾ ಪ್ರಾಣ. ಆವಾಗ ಅವರು ಅಲ್ಲಿಂದ ಶುರುವಾಯ್ತು ನಮ್ದು, ಇನ್ನೂ ಜಾಸ್ತಿನೇ ಆಯ್ತು, ಹೋಗೋದು ಬರೋದು ಊರ್ಗೆ ಮಾಡೋದು ಹಿಂಗೆಲ್ಲ ಶುರುವಾಯ್ತು. ಬಂದ್ಮೇಲೆ ನಾವಷ್ಟು ಅವರು ಎಷ್ಟೇ ದುಡಿದ್ರು ಸುಧಾ 1 ರೂಪಾಯಿ ಮುಚ್ಕೋತಿದ್ದಿಲ್ಲ. ಅವಾಗೆಲ್ಲ ಕಮ್ಮಿ ಹೋಟ್ಲು ಕೆಲ್ಸ, ಹೋಟ್ಲು ಕೆಲ್ಸ.
ಕೆಲ್ಸ ಮಾಡ್ಕೊ, ಏನ್ ಕೆಲ್ಸ ಮಾಡ್ಕೊ ಹೋಟ್ಲು ಕೆಲ್ಸಕ್ಕೆ ಹೋಗೋರ?
ನಾನು ಕಲೆಕ್ಷನ್ಗೆ ಹೋಗಿನಿ, ಅವ್ರ ಡ್ಯೂಟಿಗೆ ಅವ್ರು ಹೋಗೋರು. ಹಾಗೆಲ್ಲ 300 ರೂಪಾಯಿ 400 ರೂಪಾಯಿ ಅವ್ರ ಕೆಲ್ಸಕ್ಕೆ.
ಹ್ಮ್
ಮಾತ್ರ ನಮ್ಮ ಸಮುದಾಯದಲ್ಲಿ ನನ್ಗೆ ಪೂನಾದಲ್ಲೂ ಇದ್ದಾರೆ ನಮ್ಮ ಫ್ರೆಂಡ್ಗಳು, ನಮ್ಮ ಬೊಂಬೆಲೂ ಇದ್ದಾರೆ.
ಹ್ಮ್
ಎಷ್ಟು ನನ್ಗೆ ಫ್ರೆಂಡ್ಗಳು ಇದ್ದಾರೆ ಅಷ್ಟು ಫ್ರೆಂಡ್ಗಳು ನಮ್ಮ ರಾಜಣ್ಣವ್ರಿಗೆ ತುಂಬಾನೇ ಫ್ರೆಂಡು, ಜೀವಕ್ಕೆ ಜೀವ ಕೊಡೋರೇನೆಲ್ಲ, ಅಷ್ಟು ಪ್ರೀತಿ ಮಾಡೋರು.
ಹ್ಮ್ ಹ್ಮ್
ಅಯ್ಯೋ ದೇವಿಕಾ ಅವ್ರ ಯಜಮಾನ್ರು, ದೇವಿಕಾ ಅವ್ರ ಗಂಡ ಅಂತ ಅನ್ಕೊಂಡು ಅಷ್ಟೇ ಪ್ರೀತಿ ಮಾಡೋರು. ಇವರು ಅಷ್ಟೇನೆ, ಅವ್ರು ನಮ್ಮ ಸಮುದಾಯದವ್ರು ಬಂದ್ರೆ ಅವ್ರು ಮಾಡೋದು ಮಟ್ಟೋದು ಎಲ್ಲಾನು ಮಾಡೋರು.
ಹ್ಮ್
ಅದೇ ರೀತಿ ಇದ್ರೆ ಮತ್ತೆ ಅಲ್ಲಿ ಇಲ್ಲ ಇಲ್ಲ.
ಇದಾರ ಇವಾಗ?
ಆಮೇಲೆ ನಾವೊಂದು ಪುಟಾಣಿ ಮನೆ ಕಟ್ಕೊಂಡು.
ಎಲ್ಲಿ?
ಅಲ್ಲಿ ಊರಲ್ಲಿ ಕಟ್ಕೊಂಡಿಲ್ಲ.
ಕೊಪ್ಪದ.
ನಮ್ಮ ತಂದೆಗೂ ನನ್ಗೂ ಸ್ವಲ್ಪ ಮಾತ್ ನಡೀತು.
ಅಂದ್ರೆ ಈ ತರ ಆಗಿದಿರಲ್ಲ ಅಂತ ಏನಾದ್ರು ಇದ್ ಮಾಡಿದ್ರ ಅವರು?
ಹೌದೌದು. ಅಲ್ಲಿ ನಮ್ ತಂದೆ ಏನಂತಂದ್ರು, ನಾವಿರೋ ಸ್ಥಳಕ್ಕೆ ನಾನು ಕಲ್ಲು ಎರ್ಸಿದ್ದೆ ಮನೆ ಕಟ್ಟೋಣಂತವ. ಆ ಟೈಮಲ್ಲಿ ನಿನ್ಗೇನ್ ಮಾಡಕ್ ಮಮ್ಮಿ, ನನ್ನ ಎರಡು ಗಂಡ್ ಮಕ್ಳು ಕಟ್ಕೊಳ್ಳಿ, ನಿನ್ಗೇನ್ ಮಾಡಕ್ಕೆ ಕೊಡಲ್ಲ ಅಂದ್ರು. ನಮ್ಮ ಅಪ್ಪ ಅವ್ರಂದ್ರು. ನಾನಂತಂದೆ, ಇವತ್ತು ನನ್ನ ಜೊತೆ ನನ್ನೊಬ್ಬ ನೆಮ್ಕ ಬಂದಿದ್ದಾನೆ, ನಾವೊಬ್ಬ ನೆಮ್ಕ ಬಂದ್ಬಿಟ್ಟಿದ್ದಾನೆ, ನಮ್ಮಪ್ಪ ಇರಕ್ ಮನೆ ಕೊಡ್ಲಿಲ್ಲ ಅಂದ್ರೆ ನಾವೇನ್ ಕಟ್ಟೇನ್ ಪ್ರಯತ್ನ ಅಂದ್ಬಿಟ್ಟು ಆ ಇಟ್ಕೆ ಈ ಕಲ್ಲು ಅಲ್ಲೇ ಬಿಟ್ಟೆ. ನಮ್ ದೊಡ್ಡ ಭಾವ ನಮ್ ದೊಡ್ಡ ಅಕ್ಕ ಇದ್ದಾರೆ ಕುರ್ಬಳ್ಳಿಲಿ ಇಲ್ಲೇನಿ. ಆಗ ನನ್ಗೆ ಅಲ್ಲಿ ತುಂಬಾ ಗಲಾಟೆ ಆಯ್ತು ನಮ್ಮ ಅಪ್ಪಾಜಿಗೂ ನನ್ಗೂನು. ನಾನೇ ಮಾಡಿದೆ, ಆ ಸೈಜು ಗೀಜು ಎಲ್ಲ ಬಿಟ್ಬಿಟ್ಟೆ, ಮನೆ ಬಿಟ್ಬಿಟ್ಟು ಸ್ವಲ್ಪ ಪಾತ್ರೆಗಳಿದ್ದೆ ಇದೇ ರೀತಿ ಪೆಟ್ಟಿಗೆ, ಆ ಪೆಟ್ಟಿಗೆಗೊಳಗೆಲ್ಲ ತುಂಬಿಕೊಂಡು ನಮ್ಮ ಅಕ್ಕ ಬಾವ ಕರ್ಕೊಂಡೋದ್ರು. ಎಲ್ಲಿಗೆ? ನಮ್ಮ ಅಕ್ಕನ ಮನೆಗೆ, ದೊಡ್ಡ ಅಕ್ಕನ ಮನೆಗೆ ಕರ್ಕೊಂಡ್ರು.
ಕರ್ಕೊಂಡು ಹೋಗಿದ್ರಲ್ಲ ಅವಾಗ ಪಾಪ ಅವರೆಲ್ಲ.
ಹಾ, ಕರ್ಕೊಂಡೋದ್ರು. ಅವಾಗ ಅಲ್ಲೇ ಒಂದ್ 2 ವರ್ಷ ಇದ್ದೆ. ನಾನು ನಮ್ಮ ಯಜಮಾನ್ರು ಹೋಗೋದು ಬರೋದು ಅಲ್ಲಿಗೆ. ಮತ್ತೆ ನಮ್ಮ ಅಕ್ಕವ್ರ ಮನೆಗೆಲ್ಲ ಎಲ್ಲವ್ರಿಗೂ ಹೋಗ್ತೀವಿ. ನಮ್ಮ ಅಕ್ಕದಿರು ಮಾತ್ರ ಇವಾಗ್ಲೂ ಅಷ್ಟೇನೆ.
ಅವಾಗ ಯಾರು ಊರಲ್ಲೆಲ್ಲಾರು ನಿಮ್ನ ಖುಷಿ ಪಟ್ಟು ಮಾತಾಡ್ಸಿದ್ರ?
ಊರಲ್ಲೆಲ್ಲ ಖುಷಿ ಪಟ್ರು, ಯಾರು ಇಲ್ಲಿ ಇನ್ನೂ ಖುಷಿ ಪಟ್ರು.
ಯಾರು ಆತರ ಏನೋ ಮಾತಾಡಿಲ್ಲ. ನಿಜವಾಗ್ಲೂ ಗ್ರೇಟ್.